ಹೈವೇಯಲ್ಲಿ ಪ್ರತಿದಿನ ಸಾವಿರಾರು ಟ್ರಕ್ಗಳು ಓಡಾಡುತ್ತಿರುತ್ತವೆ. ಆದರೆ ಆ ಟ್ರಕ್ ಡ್ರೈವರ್ಗಳಿಂದ ಪ್ರತಿದಿನ ಒಂದು ಲಕ್ಷ ರೂಪಾಯಿಗಳವರೆಗೆ ಅಕ್ರಮವಾಗಿ ವಸೂಲಿ ಮಾಡಲಾಗುತ್ತದೆ. ಯಾರಾದರೂ ಲಂಚ ಕೊಡಲು ನಿರಾಕರಿಸಿದರೆ ಅಮ್ಮನ ಹೆಸರಿನಲ್ಲಿ ಕೆಟ್ಟ ಕೆಟ್ಟ ಬೈಗುಳವನ್ನು ಅವರಿಗೆ ನೀಡಲಾಗುತ್ತದೆ. ಅವರಿಗೆ ಕೋಲಿನಿಂದ ಹೊಡೆಯಲಾಗುತ್ತಿತ್ತು ಮತ್ತು ಒತ್ತಾಯಪೂರ್ವಕವಾಗಿ ಚಲನ್ ಹರಿಯಲಾಗುತ್ತಿತ್ತು. ಎಲ್ಲಿಯವರೆಗೆಂದರೆ ಒಮ್ಮೊಮ್ಮೆ ಗಾಡಿಯನ್ನು ಕೂಡ ಸೀಜ್ ಮಾಡಲಾಗುತ್ತಿತ್ತು. ಎಲ್ಲ ಡ್ರೈವರ್ಗಳು ಆರ್ ಟಿ ಒ ಆಫೀಸರ್ನಿಂದ ಚಿಂತೆಗೊಳಗಾಗಿದ್ದರು. ಇದು ಡಿ ಸಿ ಮೇಡಮ್ ಅವರಿಗೆ ತಿಳಿದಾಗ ಇದನ್ನು ಬೇರು ಸಮೇತ ಕಿತ್ತು ಹಾಕಬೇಕೆಂದು ಮೇಡಮ್ ಪ್ರಮಾಣ ಮಾಡಿದರು. ಆಗ ಅವರು ಒಂದು ಟ್ರಕ್ನಲ್ಲಿ ಕುಳಿತು ಹೈವೇಗೆ ಬಂದು ತಲುಪಲು ನಿರ್ಧಾರ ಮಾಡಿದರು. ಆನಂತರ ಅವರ ಕಣ್ಣಾರೆ ಕಂಡ ದೃಶ್ಯದಿಂದ ಅವರು ಸ್ತಂಭೀಭೂತರಾದರು. ಆನಂತರ ಡಿ ಎಂ ಮೇಡಮ್ ಅವರು ಮಾಡಿದ ಕೆಲಸವನ್ನು ನೋಡಿ ನೀವು ಕೂಡ ದಂಗಾಗಿ ಹೋಗುವಿರಿ. ನಮಸ್ತೆ ವೀಕ್ಷಕರೇ, ವಿಡಿಯೋ ಶುರು ಮಾಡುವುದಕ್ಕಿಂತ ಮೊದಲು ನಿಮ್ಮಲ್ಲೊಂದು ರಿಕ್ವೆಸ್ಟ್ ಇದೆ. ಇದುವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಈ ಕಥೆಯಿಂದ ನೀವು ತುಂಬ ಪಾಠವನ್ನು ಕಲಿಯುವಿರಿ. ಈಗ ಕಥೆಯನ್ನು ಶುರು ಮಾಡೋಣ. ಪ್ರತಿದಿನ ಸಾವಿರಾರು ಟ್ರಕ್ಗಳು ರಸ್ತೆಗಳಲ್ಲಿ ಓಡಾಡುತ್ತವೆ. ಈ ರಸ್ತೆಯಲ್ಲಿ ಹಲವಾರು ಕಾಳದಂಧೆ ಕೂಡ ನಡೆಯುತ್ತವೆ. ಈ ಕಥೆಯು ಅದೇ ಕಾಳದಂಧೆಯ ಒಂದು ಭಾಗವಾಗಿದೆ. ಇದನ್ನು ಒಬ್ಬ R T O officer Dharmendra Mishra ಚಲಾಯಿಸುತ್ತಿದ್ದನು. ಧರ್ಮೇಂದ್ರ ಮಿಶ್ರಾ ಒಬ್ಬ ಹಣಕ್ಕಾಗಿ ಬಾಯಿ ಬಿಡುವ ಆಫೀಸರ್ ಆಗಿದ್ದ. ಪ್ರತಿದಿನ ಅವನ ದೃಷ್ಟಿಯು ತನ್ನ ಕ್ಷೇತ್ರದಲ್ಲಿ ಸಂಚರಿಸುವ ಟ್ರಕ್ಗಳ ಮೇಲೆ ಇರುತ್ತಿತ್ತು. ಯಾವುದೇ ಟ್ರಕ್ಗಳನ್ನು ಲಂಚ ತೆಗೆದುಕೊಳ್ಳದೆ ಮುಂದೆ ಬಿಡುತ್ತಿರಲಿಲ್ಲ. ಪ್ರತಿದಿನ ಲಕ್ಷಾಂತರ ರೂಪಾಯಿಗಳನ್ನು ವಸೂಲಿ ಮಾಡಲಾಗುತ್ತಿತ್ತು. ಆ ಹಣವನ್ನು ಮಿಶ್ರಾ ಕೇವಲ ತನ್ನ ಬಳಿ ಮಾತ್ರ ಇಟ್ಟುಕೊಳ್ಳುತ್ತಿರಲಿಲ್ಲ, ಬದಲಾಗಿ ತನ್ನ ಹೈಯರ್ ಆಫೀಸರ್ಗಳಿಗೂ ಕೂಡ ತಲುಪಿಸುತ್ತಿದ್ದನು. ಈ ಕಾರಣದಿಂದಾಗಿ ಯಾರೂ ಅವನ ವಿರುದ್ಧವಾಗಿ ಧ್ವನಿ ಎತ್ತಲು ತಯಾರಾಗಲಿಲ್ಲ. ಧರ್ಮೇಂದ್ರ ಮಿಶ್ರಾ ಅವರು ಇಡೀ ಹೈವೇ ಮೇಲೆ ಎಷ್ಟೊಂದು ಪ್ರಭಾವವಾಗಿ ಹಿಡಿತವನ್ನು ಇಟ್ಟುಕೊಂಡಿದ್ದರೆಂದರೆ ಯಾವುದೇ ಟ್ರಕ್ ಡ್ರೈವರ್ ಅಥವಾ ಟ್ರಾನ್ಸ್ಪೋರ್ಟ್ ಕಂಪನಿ ಅವನ ವಿರುದ್ಧವಾಗಿ ಏನು ಮಾಡಲು ಸಾಧ್ಯವಿರಲಿಲ್ಲ. ಒಂದು ವೇಳೆ ಯಾವುದಾದರೂ ಟ್ರಕ್ ಡ್ರೈವರ್ ಹಣ ಕೊಡಲು ಒಪ್ಪದಿದ್ದರೆ ತಕ್ಷಣ ಚಲನ್ ಹರಿಯಲಾಗುತ್ತಿತ್ತು, ಗಾಡಿಯನ್ನು ಸೀಜ್ ಮಾಡಲಾಗುತ್ತಿತ್ತು. ಎಷ್ಟೋ ಬಾರಿ ಸುಳ್ಳು ಕೇಸ್ ದಾಖಲಿಸಲಾಗುತ್ತಿತ್ತು. ಇದರಿಂದಾಗಿಯೇ ಟ್ರಕ್ ಡ್ರೈವರ್ ಅಸಹಾಯಕರಾಗಿ ಲಂಚ ಕೊಡುತ್ತಿದ್ದರು. ಲಂಚ ಐದುನೂರು ರೂಪಾಯಿಯಿಂದ ಒಂದು ಸಾವಿರ ರೂಪಾಯಿವರೆಗೂ ಇರುತ್ತಿತ್ತು. ಆದರೆ ಪ್ರತಿಯೊಂದು ಟ್ರಕ್ನಿಂದ ಇಷ್ಟೇ ಹಣವನ್ನು ವಸೂಲಿ ಮಾಡುತ್ತಿದ್ದರೆ ಪ್ರತಿದಿನ ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡಲಾಗುತ್ತಿತ್ತು. ಈ ಭ್ರಷ್ಟಾಚಾರವು ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಿತ್ತು. ಕಾರ್ಯದಲ್ಲಿದ್ದ ದೊಡ್ಡ ದೊಡ್ಡ ಅಧಿಕಾರಿಗಳು ಇದನ್ನು ನೋಡಿದರೂ ನೋಡದ ಹಾಗೆ ಇರುತ್ತಿದ್ದರು. ಟ್ರಾನ್ಸ್ಪೋರ್ಟ್ ಕಂಪನಿಗಳು ಕೂಡ ಅಸಹಾಯಕರಾಗಿ ಕರಾಳ ದಂಧೆಯಲ್ಲಿ ಶಾಮೀಲಾಗಬೇಕಾಗುತ್ತಿತ್ತು. ಆದರೆ ಒಂದು ಮಾತಿದೆಯಲ್ಲ, ಎಲ್ಲದಕ್ಕೂ ಒಂದು ಕೊನೆ ಎಂಬುದು ಇದ್ದೇ ಇದೆ. ಒಂದು ದಿನ ಎಂತಹ ಸಮಯ ಬಂದಿತೆಂದರೆ ಅಂತಹ ಒಬ್ಬ ದಕ್ಷ ಹಾಗೂ ಪ್ರಾಮಾಣಿಕ ಅಧಿಕಾರಿ ಬಂದರು. ಅವರು ಇದನ್ನು ಬೇರು ಸಮೇತ ಕಿತ್ತು ಹಾಕಲು ಪಣತೊಟ್ಟರು.
ಆ ಆಫೀಸರ್ ಒಬ್ಬಳು ಲೇಡಿಯಾಗಿದ್ದಳು. ಅವಳು ಡಿಎಂ ನಿಹಾರಿಕಾ ಸೇನ್ ಆಗಿದ್ದಳು. ಪ್ರತಿದಿನ ಹೈವೇಯಲ್ಲಿ ಅಕ್ರಮವಾಗಿ ಹತ್ತು ಲಕ್ಷಕ್ಕೂ ಅಧಿಕ ಹಣವನ್ನು ವಸೂಲಿ ಮಾಡಲಾಗುತ್ತದೆ ಎಂದು ಅವಳ ಕಿವಿಗೆ ಬಿದ್ದಾಗ ಇದನ್ನು ಕೊನೆಗಾಣಿಸಲು ಅವರು ಸಂಕಲ್ಪ ತೊಟ್ಟರು. ಆದರೆ ಈ ಕೆಲಸ ಅಷ್ಟೊಂದು ಸುಲಭವಾಗಿರಲಿಲ್ಲ. ಧರ್ಮೇಂದ್ರ ಮಿಶ್ರಾ ತುಂಬಾ ಚಾಲಾಕಿಯಾಗಿದ್ದನು. ನೇರ ನೇರ ಕಾರ್ಯಾಚರಣೆಯನ್ನು ನಡೆಸಿದರೆ ಮೊದಲೇ ಆತನು ಜಾಗರೂಕನಾಗುವ ಸಂಭವವಿತ್ತು. ಆದ್ದರಿಂದ ನಿಹಾರಿಕಾ ಸೇನ್ ಅವರು ಒಂದು ಮಾಸ್ಟರ್ ಪ್ಲಾನ್ ಮಾಡಿದರು. ಆ ಪ್ಲಾನ್ ಇಡೀ ವ್ಯವಸ್ಥೆಯನ್ನು ಅಲುಗಾಡಿಸಿತು. ಈಗ ನಿಹಾರಿಕಾ ಸೇನ್ ಅವರ ಬಳಿ ಎರಡು ದಾರಿ ಇತ್ತು. ಅವರು ಪೊಲೀಸ್ ಫೋರ್ಸ್ನೊಂದಿಗೆ ನೇರವಾಗಿ ಹೋಗಿ ಸೀಲ್ ಮಾಡಿ ಮುದ್ರೆ ಒತ್ತಬಹುದಾಗಿತ್ತು ಅಥವಾ ಬೇರೆ ಯಾವುದಾದರೂ ದಾರಿಯಿಂದ ಈ ಭ್ರಷ್ಟಾಚಾರವನ್ನು ಬಯಲಿಗೆ ಎಳೆಯಬಹುದಾಗಿತ್ತು. ಆದರೆ ಅವರು ಮತ್ತೊಂದು ದಾರಿಯನ್ನು ಹುಡುಕಿಕೊಂಡರು. ಆ ದಾರಿಯಲ್ಲಿ ತುಂಬಾ ಅಪಾಯವಿತ್ತು. ಆದರೆ ತುಂಬಾ ಪ್ರಭಾವಿಯಾಗಿತ್ತು. ಅವರು ಸ್ವತಃ ತಾವೇ ಹೈವೇಗೆ ಹೋಗಿ ಈ ಭ್ರಷ್ಟಾಚಾರವನ್ನು ತಮ್ಮ ಕಣ್ಣಾರೆ ಕಂಡು ಸಾಕ್ಷಿಯನ್ನು ಒಟ್ಟುಗೂಡಿಸುವ ನಿರ್ಧಾರಕ್ಕೆ ಬಂದರು. ಆದರೆ ಇದು ಕೇವಲ ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಮಾಡುವ ಕೆಲಸವಾಗಿರಲಿಲ್ಲ. ಆಗ ಡಿಎಂ ಮೇಡಂ ಅವರು ಒಂದು ನಿರ್ಧಾರಕ್ಕೆ ಬಂದರು. ತಾವೇ ಸ್ವತಃ ಟ್ರಕ್ನಲ್ಲಿ ಕುಳಿತುಕೊಂಡು ಹೋಗಿ ಸಾಕ್ಷಿಯನ್ನು ಒಟ್ಟುಗೂಡಿಸಬೇಕೆಂದು ಅಂದುಕೊಂಡರು ಮತ್ತು ಸತ್ಯವನ್ನು ತಮ್ಮ ಕಣ್ಣಾರೆ ನೋಡಬೇಕು. ಇದಕ್ಕಾಗಿ ಅವರು ಒಂದು ಟ್ರಾನ್ಸ್ಪೋರ್ಟ್ ಕಂಪನಿಯ ಸಂಪರ್ಕ ಮಾಡಿದರು. ಒಂದು ಹಳೆಯ ಟ್ರಕ್ ಅನ್ನು ತೆಗೆದುಕೊಂಡರು. ಅದರಲ್ಲಿ ಟ್ರಾನ್ಸ್ಪೋರ್ಟ್ ಗೂಡ್ಸ್ಗಳನ್ನು ತುಂಬಿಸಲಾಗಿತ್ತು. ಟ್ರಕ್ ಡ್ರೈವರ್ನಿಗೆ ಏನು ಮಾಡಬೇಕೆಂದು ಮೊದಲೇ ಎಲ್ಲವನ್ನೂ ಸರಿಯಾಗಿ ಹೇಳಲಾಗಿತ್ತು. ಆದರೆ ಟ್ವಿಸ್ಟ್ ಏನೆಂದರೆ ಟ್ರಕ್ನಲ್ಲಿ ಡಿಎಂ ನಿಹಾರಿಕಾ ಸೇನ್ ಅವರು ಕೂಡ ಕುಳಿತುಕೊಂಡು ಹೋಗುವವರಿದ್ದರು. ಅದು ಕೂಡ ಒಂದು ಸಾಧಾರಣ ಬಟ್ಟೆಯಲ್ಲಿ, ಗಾರ್ಡ್ಗಳ ಸಹಾಯವಿಲ್ಲದೆ. ಇದು ಒಂದು ಅಪಾಯಕಾರಿ ಕೆಲಸವಾಗಿತ್ತು. ಒಂದು ವೇಳೆ ಧರ್ಮೇಂದ್ರ ಮಿಶ್ರಾ ಅಥವಾ ಅವರ ಗ್ಯಾಂಗ್ಗೆ ಸ್ವಲ್ಪವಾದರೂ ಆಫೀಸರ್ ಕುಳಿತಿದ್ದಾರೆ ಎಂದು ಡೌಟ್ ಬಂದರೆ ಪರಿಸ್ಥಿತಿ ಬೇರೆಯದೇ ಆಗಿರುತ್ತಿತ್ತು. ಡಿಎಂ ಮೇಡಂ ಅವರು ತಮ್ಮ ಜೊತೆ ರಹಸ್ಯ ಕ್ಯಾಮೆರಾವನ್ನು ಕೂಡ ಅಡಗಿಸಿ ಇಟ್ಟುಕೊಂಡಿದ್ದರು. ಏಕೆಂದರೆ ಅವರ ಕಣ್ಣ ಮುಂದೆ ನಡೆಯುವ ಘಟನೆಯನ್ನು ರೆಕಾರ್ಡ್ ಮಾಡಿಕೊಳ್ಳಬೇಕೆಂದು ಮತ್ತು ದೂರದಲ್ಲಿ ಅವರ ಸ್ಟಾಫ್ಗಳು ಈ ರಹಸ್ಯ ಕ್ಯಾಮೆರಾದ ಲೈವ್ ವೀಕ್ಷಣೆಯನ್ನು ಮಾಡಲು ಹಾಗೆ ಮಾಡಿದರು. ಏನಾದರೂ ಅಪಾಯ ಸಂಭವಿಸಿದ್ದರೆ ತತ್ಕ್ಷಣ ಕಾರ್ಯಾಚರಣೆ ನಡೆಸಲು ಅನುಕೂಲವಾಗುವಂತೆ ಹಾಗೆ ಮಾಡಿದ್ದರು. ಟ್ರಕ್ ಡ್ರೈವರ್ ಹೈವೇ ಕಡೆಗೆ ಗಾಡಿಯನ್ನು ಓಡಿಸಿಕೊಂಡು ಬಂದನು. ಸುತ್ತಲೂ ಕತ್ತಲು ಆವರಿಸಿತ್ತು. ರಸ್ತೆಯಲ್ಲಿ ಟ್ರಕ್ಗಳ ಓಡಾಟ ಜೋರಾಗಿತ್ತು. ನಿಧಾನವಾಗಿ ಟ್ರಕ್ ಹೈವೇಯ ಆ ಜಾಗಕ್ಕೆ ಬರತೊಡಗಿತು. ಅಲ್ಲಿ ಧರ್ಮೇಂದ್ರ ಮಿಶ್ರಾ ಅವರ ಸ್ಟಾಫ್ಗಳು ಪ್ರತಿಯೊಂದು ಟ್ರಕ್ ಅನ್ನು ನಿಲ್ಲಿಸಿ ಹಣ ವಸೂಲಿ ಮಾಡುತ್ತಿದ್ದರು. ಡಿಎಂ ನಿಹಾರಿಕಾ ಸೇನ್ ಅವರ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಆದರೆ ಅವರ ಮುಖದಲ್ಲಿ ಯಾವುದೇ ಭಯವಿರಲಿಲ್ಲ. ಅವರಿಗೆ ಗೊತ್ತಿತ್ತು ಈ ಮಿಶ್ರಾ ಎಷ್ಟೊಂದು ಅಪಾಯಕಾರಿ ಎಂದು. ಆದರೆ ಅವರಿಗೆ ಸದೃಢವಾದ ನಂಬಿಕೆ ಇತ್ತು. ಯಾರೂ ತಮ್ಮನ್ನು ಗುರುತು ಹಿಡಿಯಬಾರದು ಎಂದು ಅವರು ಸೀರೆಯ ಸೆರಗಿನಿಂದ ಮುಖವನ್ನು ಮುಚ್ಚಿಕೊಂಡರು. ಟ್ರಕ್ ಮುಂದೆ ಸಾಗಿ ಬಂದಿತ್ತು. ಈಗ ಅವರ ಅಸಲಿ ಪರೀಕ್ಷೆ ಶುರುವಾಗುವ ಕ್ಷಣಗಳು ಆರಂಭವಾಯಿತು. ಆಗ ಧರ್ಮೇಂದ್ರ ಮಿಶ್ರಾ ಅವರ ಸ್ಟಾಫ್ಗಳು ಅವರ ಟ್ರಕ್ ಅನ್ನು ತಡೆಹಿಡಿದರು.
ಡ್ರೈವರ್ ಟ್ರಕ್ ನಿಲ್ಲಿಸಿದ್ದನು. ಆಗ ಇಬ್ಬರು ಅವರ ಕೆಳಹಂತದ ಸ್ಟಾಫ್ಗಳು ಗಾಡಿಯ ಬಳಿ ಬಂದರು. ಅದರಲ್ಲಿ ಒಬ್ಬನು ಕಠೋರವಾದ ಸ್ವರದಲ್ಲಿ ಹೇಳಿದನು, ಎಷ್ಟು ಮಾಲ್ ತುಂಬಿದ್ದೀಯಾ? ಆಗ ಡ್ರೈವರ್ ನಡುಗುವ ಸ್ವರದಲ್ಲಿ ಹೇಳಿದನು, ಸಾಹೇಬ್ರೆ, ಇಪ್ಪತ್ತು ಸಾಮಾನ್ಯ ಇದೆ. ಬೇಗ ನಮ್ಮನ್ನು ಕಳುಹಿಸಿಕೊಡಿ. ನಮಗೆ ತಡವಾಗುತ್ತಿದೆ. ಆಗ ಮತ್ತೊಬ್ಬ ಸ್ಟಾಫ್ ನಗುತ್ತಾ ಹೇಳಿದನು, ಇಷ್ಟೊಂದು ಅರ್ಜೆಂಟ್ ಏಕೆ? ಮೊದಲು ನಮ್ಮ ಫೀಸನ್ನು ಕಟ್ಟು, ಆನಂತರ ಮುಂದೆ ಸಾಗು. ಡ್ರೈವರ್ ಸ್ವಲ್ಪ ಅವರೊಂದಿಗೆ ವಾಗ್ವಾದ ಮಾಡಲು ಪ್ರಯತ್ನಿಸಿದನು. ಆಗ ಅವರಲ್ಲಿ ಒಬ್ಬ ಸಿಟ್ಟಿನಿಂದ ಹೇಳಿದನು, ಬೇಗ ಹಣವನ್ನು ತೆಗೆ, ಇಲ್ಲದೆ ಹೋದರೆ ಗಾಡಿಯನ್ನು ಸೀಜ್ ಮಾಡುತ್ತೇವೆ. ಡಿಎಂ ನಿಹಾರಿಕಾ ಸೇನಾ ಅವರು ಗಾಡಿಯಲ್ಲಿ ಕುಳಿತು ಎಲ್ಲವನ್ನೂ ನೋಡುತ್ತಿದ್ದರು. ಈಗ ಅವರ ಬಳಿ ಎರಡು ದಾರಿ ಇತ್ತು. ಒಂದು, ಅವಳು ತಕ್ಷಣ ಹೊರಗಡೆ ಬಂದು ಎಲ್ಲರನ್ನೂ ತರಾಟೆಗೆ ತೆಗೆದುಕೊಳ್ಳಬೇಕಾಗಿತ್ತು. ಅಥವಾ ಸ್ವಲ್ಪ ಹೊತ್ತು ಕಾದು ಧರ್ಮೇಂದ್ರ ಮಿಶ್ರಾ ಸ್ವತಃ ಆ ಸ್ಥಳಕ್ಕೆ ಬರುವವರೆಗೂ ಕಾಯ್ದು ಅವನನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಯಬೇಕಾಗಿತ್ತು. ಆಗ ನಿಹಾರಿಕಾ ಅವರು ಎರಡನೇ ದಾರಿಯನ್ನು ಆಯ್ಕೆ ಮಾಡಿಕೊಂಡರು. ಅಲ್ಲಿನ ಎಲ್ಲ ದೃಶ್ಯಗಳು ರೆಕಾರ್ಡ್ ಆಗಲಿ ಎಂದು ಒಳಗೊಳಗೆ ಅವರು ರಹಸ್ಯ ಕ್ಯಾಮೆರಾವನ್ನು ಆನ್ ಮಾಡಿದ್ದರು. ಆಗ ಅಲ್ಲಿ ಎಂತಹ ಟ್ವಿಸ್ಟ್ ನಡೆಯಿತೆಂದರೆ ಅದು ಕಥೆಯನ್ನು ಇನ್ನೂ ಕರಾಳವಾದ ಹಂತಕ್ಕೆ ಕರೆದುಕೊಂಡು ಹೋಯಿತು. ಧರ್ಮೇಂದ್ರ ಮಿಶ್ರಾ ಅವರು ಸ್ವತಃ ಅಲ್ಲಿಗೆ ಬಂದರು ಮತ್ತು ಟ್ರಕ್ನ ಕಡೆಗೆ ನೋಡಿ ಹೇಳಿದನು, ಈ ಡ್ರೈವರ್ ವಾಗ್ವಾದಕ್ಕೆ ಇಳಿದಿದ್ದಾನೆ, ಇವನಿಗೆ ಸರಿಯಾದ ಪಾಠವನ್ನು ಕಲಿಸಲೇಬೇಕು ಎಂದುಕೊಳ್ಳುತ್ತಾ ಡ್ರೈವರ್ಗೆ ಹೇಳಿದನು, ಗಾಡಿಯನ್ನು ಓಪನ್ ಮಾಡು, ಗಾಡಿ ಒಳಗೆ ಏನನ್ನು ತುಂಬಿಕೊಂಡು ಬಂದಿದ್ಯಾ ಎಂದು ನೋಡಬೇಕು. ಈಗ ಡಿಎಂ ನಿಹಾರಿಕಾ ಸೇನ್ ಅವರ ಬಳಿ ಹೆಚ್ಚು ಸಮಯ ಇರಲಿಲ್ಲ. ಟ್ರಕ್ ಡೋರ್ ಅನ್ನು ತೆಗೆದಿದ್ದರೆ ಅವರು ಯಾರು ಎಂದು ಕ್ಷಣ ಮಾತ್ರದಲ್ಲಿ ಎಲ್ಲರಿಗೂ ತಿಳಿಯುತ್ತಿತ್ತು. ಆದ್ದರಿಂದ ಡಿಎಂ ಅವರು ಮೊದಲೇ ತಮ್ಮ ಪ್ಲಾನ್ ಅನ್ನು ತಯಾರು ಮಾಡಿಕೊಂಡಿದ್ದರು. ಧರ್ಮೇಂದ್ರ ಮಿಶ್ರಾ ಟ್ರಕ್ ಬಳಿ ಬರುತ್ತಿದ್ದಂತೆ ಡಿಎಂ ಅವರು ಬಾಗಿಲನ್ನು ತೆರೆದರು. ವೇಗವಾಗಿ ಹೊರಗೆ ಬಂದರು. ಅವಳು ತನ್ನ ಐಡಿಯನ್ನು ಹೊರತೆಗೆದು ಕಠೋರವಾದ ಸ್ವರದಲ್ಲಿ ಹೇಳಿದರು, ನಾನು ಜಿಲ್ಲಾ ಕಲೆಕ್ಟರ್ ನಿಹಾರಿಕಾ ಸೇನ್ ಆಗಿದ್ದೇನೆ. ನೀವೆಲ್ಲರೂ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದೀರಿ. ಇದನ್ನು ಕೇಳುತ್ತಿದ್ದಂತೆ ಧರ್ಮೇಂದ್ರ ಮಿಶ್ರಾ ಮತ್ತು ಅವನ ಸ್ಟಾಫ್ಗಳು ಕಂಗಾಲಾಗಿ ಹೋದರು. ಯಾವ ಮಹಿಳೆಯನ್ನು ಅವರು ಸಾಮಾನ್ಯ ಮಹಿಳೆ ಎಂದು ತಿಳಿದುಕೊಂಡಿದ್ದರೋ ಅವರು ಈ ಜಿಲ್ಲೆಯ ಕಲೆಕ್ಟರ್ ಆಗಿದ್ದರು. ಮುಂದೆ ನಿಂತ ಮಹಿಳೆ ಸಾಮಾನ್ಯಳಲ್ಲ, ಇವರು ಜಿಲ್ಲೆಯ ಡಿಎಂ ನಿಹಾರಿಕಾ ಸೇನ್ ಆಗಿದ್ದಾರೆ ಎಂದು ತಿಳಿದ ತಕ್ಷಣ ಧರ್ಮೇಂದ್ರ ಮಿಶ್ರಾನು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡತೊಡಗಿದನು. ಅವನ ಮೈಮೇಲೆ ಇರುವೆ ಹರಿದಾಡಿದಂತಾಯಿತು. ಅವನ ಮುಖ ಬಿಳುಚಿಕೊಂಡಿತು. ಅವರ ಜೊತೆ ಇದ್ದಷ್ಟು ಸ್ಟಾಫ್ಗಳ ಪ್ರಜ್ಞೆ ತಪ್ಪಿದಂತಾಯಿತು. ಇಲ್ಲಿಯವರೆಗೂ ಅವರು ಯಾವ ಟ್ರಕ್ ಡ್ರೈವರ್ಗೆ ಧಮಕಿ ಹಾಕುತ್ತಿದ್ದರೋ, ಹೆದರಿಸುತ್ತಿದ್ದರೋ ಅದೇ ಟ್ರಕ್ನಲ್ಲಿ ಕುಳಿತ ದೊಡ್ಡ ಅಧಿಕಾರಿಯೊಬ್ಬರು ಇವರ ಕರಾಳ ದಂಧೆಯನ್ನು ಬಯಲಿಗೆ ಎಳೆದಿದ್ದರು. ಸುತ್ತಲೂ ಮೌನ ಆವರಿಸಿತ್ತು. ಈಗ ಮುಂದೆ ಏನಾಗುತ್ತದೆ ಎಂದು ಯಾರಿಗೂ ಅರ್ಥವಾಗಲಿಲ್ಲ. ಆಗ ಡಿಎಂ ನಿಹಾರಿಕಾ ಸೇನ್ ಅವರು ಖಡಕ್ ಆಗಿ ಹೇಳಿದರು, ಇದೆಲ್ಲ ಏನು ನಡೆಯುತ್ತಿದೆ? ಟ್ರಕ್ಗಳಿಂದ ಅಕ್ರಮ ವಸೂಲಿ ಮಾಡುತ್ತಿದ್ದೀರಿ. ಜನರು ಕಷ್ಟಪಟ್ಟು ದುಡಿದ ಹಣವನ್ನು ಅಕ್ರಮವಾಗಿ ಸುಲಿಗೆ ಮಾಡುತ್ತಿದ್ದೀರಿ. ಅವರ ಧ್ವನಿಯಲ್ಲಿ ಕೋಪ ಎದ್ದು ತೋರುತ್ತಿತ್ತು. ಆದರೆ ಧರ್ಮೇಂದ್ರ ಮಿಶ್ರಾ ಅವರು ತನ್ನ ಹಳೆಯ ರೀತಿಯನ್ನೇ ಕಾರ್ಯರೂಪಕ್ಕೆ ತರಲು ಪ್ರಯತ್ನಿಸಿದರು. ಅವನು ತನ್ನನ್ನು ತಾನು ಸಂಭಾಳಿಸುತ್ತಾ ಹೇಳಿದನು, ಮೇಡಂ, ನಿಮಗೆ ಯಾರೋ ತಪ್ಪು ಮಾಹಿತಿ ನೀಡಿರಬೇಕು. ನಾವು ಕೇವಲ ಚೆಕ್ ಮಾಡುತ್ತಿದ್ದೆವು.
ಆದರೆ ಡಿಎಂ ನಿಹಾರಿಕಾ ಸೇನ್ ಅವರು ಇಷ್ಟೊಂದು ಸುಲಭವಾಗಿ ಒಪ್ಪಿಕೊಳ್ಳಲು ಸಾಧ್ಯವಿರಲಿಲ್ಲ. ಅವರು ತನ್ನಲ್ಲಿ ಅಡಗಿಸಿಕೊಂಡಿದ್ದ ಕ್ಯಾಮೆರಾವನ್ನು ಹೊರತೆಗೆದರು. ತಮ್ಮ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಂಡಿದ್ದ ಇಡೀ ವಿಡಿಯೋವನ್ನು ಧರ್ಮೇಂದ್ರನ ಮುಂದೆ ಆನ್ ಮಾಡಿ ತೋರಿಸಿದರು. ಅದರಲ್ಲಿ ಎಲ್ಲವೂ ಸ್ಪಷ್ಟವಾಗಿ ತೋರುತ್ತಿತ್ತು. ಈ ವಿಡಿಯೋದಲ್ಲಿ ಧರ್ಮೇಂದ್ರ ಅವರ ಸ್ಟಾಫ್ಗಳು ಒತ್ತಾಯವಾಗಿ ಹಣವನ್ನು ಕೀಳುತ್ತಿರುವುದು ಕಾಣಿಸುತ್ತಿತ್ತು. ಅವರು ಯಾವ ರೀತಿ ಧಮಕಿ ಹಾಕುತ್ತಿದ್ದರು ಮತ್ತು ಪ್ರತಿಯೊಂದು ಟ್ರಕ್ ಡ್ರೈವರ್ಗಳಿಂದ ಐದರಿಂದ ಹತ್ತು ಸಾವಿರ ರೂಪಾಯಿ ಹೇಗೆ ವಸೂಲಿ ಮಾಡುತ್ತಿದ್ದರು ಎನ್ನುವುದು ರೆಕಾರ್ಡ್ ಆಗಿತ್ತು. ವಿಡಿಯೋ ನೋಡುತ್ತಿದ್ದಂತೆ ಧರ್ಮೇಂದ್ರ ಅವರ ಹಣೆಯ ಮೇಲೆ ಬೆವರ ಹನಿಗಳು ಮೂಡಿದವು. ಆಗ ಡಿಎಂ ನಿಹಾರಿಕಾ ಸೇನ್ ಅವರು ತಕ್ಷಣ ತಮ್ಮ ಟೀಮ್ಗೆ ಸನ್ನೆ ಮಾಡಿದರು. ಮೊದಲೇ ತಯಾರಾಗಿದ್ದ ಪೊಲೀಸ್ ಟೀಮ್ ತಕ್ಷಣ ಸ್ಥಳಕ್ಕೆ ಬಂದು ತಲುಪಿತ್ತು. ಧರ್ಮೇಂದ್ರ ಮಿಶ್ರಾ ಸಮೇತ ಅವರ ಎಲ್ಲ ಸ್ಟಾಫ್ಗಳನ್ನು ಅರೆಸ್ಟ್ ಮಾಡಲಾಯಿತು. ಕೆಲವು ಸ್ಟಾಫ್ಗಳು ಓಡಲು ಪ್ರಯತ್ನಿಸಿದರು. ಆದರೆ ಪೊಲೀಸರು ಅವರನ್ನು ನಾಲ್ಕು ದಿಕ್ಕಿನಿಂದಲೂ ಮುತ್ತಿಗೆ ಹಾಕಿದರು. ಅದು ನೋಡಲು ಕಣ್ಣಿಗೆ ಹಬ್ಬವಾಗಿತ್ತು. ಯಾವ ಅಧಿಕಾರಿಯು ಕಾನೂನನ್ನು ಕೈಗೆ ತೆಗೆದುಕೊಂಡು ಕಾಲಕಸ ಮಾಡುತ್ತಿದ್ದನೋ ಅಂಥವನು ಇಂದು ಪೊಲೀಸರ ಅತಿಥಿಯಾಗಿದ್ದನು. ಮತ್ತೊಂದು ಕಡೆ ಹೈವೇ ಬಳಿ ಇದ್ದ ಟ್ರಕ್ ಡ್ರೈವರ್ಗಳು ಇದನ್ನೆಲ್ಲ ನೋಡಿ ಖುಷಿಯಾದರು. ಅವರಲ್ಲಿಯ ಹಲವಾರು ಡ್ರೈವರ್ಗಳ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಯಿತು. ಹಲವಾರು ವರ್ಷಗಳಿಂದ ಅವರು ಈ ಅನ್ಯಾಯವನ್ನು ಸಹಿಸಿಕೊಂಡು ಬಂದಿದ್ದರು. ಇಂದು ಮೊದಲ ಬಾರಿಗೆ ಒಬ್ಬರು ಅವರ ಪರವಾಗಿ ಅವರಿಗೆ ನ್ಯಾಯ ದೊರಕಿಸಿಕೊಡಲು ಧೈರ್ಯ ತೋರಿದ್ದರು. ಹಲವಾರು ಟ್ರಕ್ ಡ್ರೈವರ್ಗಳು ಡಿಎಂ ನಿಹಾರಿಕಾ ಸೇನ್ ಅವರ ಕಾಲಿಗೆ ಬಿದ್ದು ಧನ್ಯವಾದ ಹೇಳಿದರು. ಧರ್ಮೇಂದ್ರ ಮಿಶ್ರಾ ಅವರು ಅರೆಸ್ಟ್ ಆಗುತ್ತಿದ್ದಂತೆ ಇಡೀ ಹೈವೇಯಲ್ಲಿ ಮಿಂಚಿನ ಸಂಚಾರವಾದಂತಾಯಿತು. ಹಲವಾರು ವರ್ಷಗಳಿಂದ ಟ್ರಕ್ ಡ್ರೈವರ್ಗಳು ಇಂಥ ಅನಾಚಾರವನ್ನು ಸಹಿಸಿಕೊಂಡು ಬಂದಿದ್ದರು. ಇಂದು ಅವರ ಕಣ್ಣಿನಲ್ಲಿ ಒಂದು ಹೊಸ ಭರವಸೆ ಮೂಡಿತು. ಆಗ ಡಿಎಂ ನಿಹಾರಿಕಾ ಸೇನ್ ಅವರು ತಮ್ಮ ಅಧಿಕಾರಿಗೆ ಹೇಳಿದರು, ಎಲ್ಲ ಟ್ರಕ್ ಡ್ರೈವರ್ಗಳ ಹೇಳಿಕೆಯನ್ನು ತೆಗೆದುಕೊಳ್ಳಿ, ಪ್ರತಿಯೊಬ್ಬರ ವಿಡಿಯೋ ರೆಕಾರ್ಡ್ ಮಾಡಿಕೊಳ್ಳಿ, ಏಕೆಂದರೆ ಯಾರೂ ಕೂಡ ಈ ಕೇಸನ್ನು ಅಡಗಿಸುವ ಪ್ರಯತ್ನ ಮಾಡಬಾರದು. ಪೊಲೀಸರು ತಕ್ಷಣ ಎಲ್ಲರ ಹೇಳಿಕೆಯನ್ನು ತೆಗೆದುಕೊಳ್ಳಲು ಶುರು ಮಾಡಿದರು. ಆದರೆ ನಿಹಾರಿಕಾ ಸೇನ್ ಅವರಿಗೆ ಗೊತ್ತಿತ್ತು, ಈ ಇಡೀ ಭ್ರಷ್ಟಾಚಾರವು ಕೇವಲ ಒಬ್ಬ ಆರ್ ಟಿ ಒ ಅಧಿಕಾರಿ ಮೇಲೆ ಅವಲಂಬಿತವಾಗಿಲ್ಲ. ಧರ್ಮೇಂದ್ರ ಮಿಶ್ರಾನಂಥ ಅಧಿಕಾರಿಗಳು ಭ್ರಷ್ಟರಾಗಿರಬಹುದು, ಆದರೆ ಎಂದಿಗೂ ಒಬ್ಬರೇ ಏಕಾಂಗಿಯಾಗಿ ಇಷ್ಟೊಂದು ದೊಡ್ಡ ಧೈರ್ಯವನ್ನು ತೋರಲು ಸಾಧ್ಯವಿರಲಿಲ್ಲ. ಅವಶ್ಯವಾಗಿ ಅವರ ಹಿಂದೆ ದೊಡ್ಡ ಮಾಸ್ಟರ್ ಮೈಂಡ್ ಇರಬೇಕು. ತಕ್ಷಣ ಡಿಎಂ ಅವರು ಧರ್ಮೇಂದ್ರ ಮಿಶ್ರಾ ಕಾಲ್ ಹಿಸ್ಟರಿಯನ್ನು ತೆಗೆಸಲು ಸೈಬರ್ ಕ್ರೈಮ್ ಅವರಿಗೆ ಆದೇಶ ನೀಡಿದರು. ಕಾಲ್ ಡೀಟೇಲ್ಸ್ ಬಂದ ತಕ್ಷಣ ಪರಿಸ್ಥಿತಿ ಇನ್ನೂ ಗಂಭೀರವಾಯಿತು. ಧರ್ಮೇಂದ್ರ ಮಿಶ್ರಾ ಒಬ್ಬ ಕೈಗೊಂಬೆಯಾಗಿದ್ದನು. ಹೆಸರಿಗೆ ಮಾತ್ರ ಇವನ ಕಾರ್ಯಾಚರಣೆ ಇತ್ತು. ವಾಸ್ತವದಲ್ಲಿ ಈ ಆಟವಂತೂ ಜಿಲ್ಲೆಯ ದೊಡ್ಡ ದೊಡ್ಡ ಅಧಿಕಾರಿಗಳ ಮತ್ತು ದೊಡ್ಡ ದೊಡ್ಡ ರಾಜಕಾರಣಿಗಳ ನಿರ್ದೇಶನದಂತೆ ನಡೆಯುತ್ತಿತ್ತು. ಅವರ ಕಾಲ್ ಡೀಟೇಲನ್ನು ತೆಗೆದಾಗ ಜಿಲ್ಲೆಯ ಸಾರಿಗೆ ಇಲಾಖೆಯ ದೊಡ್ಡ ಅಧಿಕಾರಿ, ರಾಜಕಾರಣಿ ಮತ್ತು ಪೊಲೀಸ್ ವಿಭಾಗದ ದೊಡ್ಡ ಅಧಿಕಾರಿಗಳ ನಂಬರ್ ಕೂಡ ಅದರಲ್ಲಿ ಶಾಮೀಲಾಗಿತ್ತು. ಈ ಎಲ್ಲ ಕಾಲ್ ರೆಕಾರ್ಡ್ಗಳಿಂದ ಪ್ರತಿ ವಾರವೂ ಧರ್ಮೇಂದ್ರ ಒಂದು ದೊಡ್ಡ ಮಟ್ಟದ ಹಣವನ್ನು ಮೇಲಿನ ವಿಭಾಗಕ್ಕೆ ಕಳಿಸಬೇಕಾಗಿತ್ತು.
ಅಂದರೆ ಡ್ರೈವರ್ಗಳಿಂದ ವಸೂಲಿ ಮಾಡುತ್ತಿರುವ ಹಣದ ದೊಡ್ಡ ಭಾಗವು ಮೇಲಿನವರಿಗೆ ತಲುಪಿಸಬೇಕಾಗಿತ್ತು. ಇದರಿಂದಾಗಿಯೇ ಹಲವಾರು ವರ್ಷಗಳಿಂದ ಅವನ ವಿರುದ್ಧ ಯಾವುದೇ ಕಾರ್ಯಾಚರಣೆ ನಡೆದಿರಲಿಲ್ಲ. ಈಗ ಡಿಎಂ ನಿಹಾರಿಕಾ ಅವರಿಗೆ ಒಂದಂತೂ ಅರ್ಥವಾಯಿತು. ಈಗ ಧರ್ಮೇಂದ್ರ ಮಿಶ್ರಾನನ್ನು ಅರೆಸ್ಟ್ ಮಾಡಿದರೆ ಅಸಲಿ ಅಪರಾಧಿ ಯಾರೆಂದು ತಿಳಿಯುವುದಿಲ್ಲ, ಅವನು ತಪ್ಪಿಸಿಕೊಳ್ಳುತ್ತಾನೆ. ಆದ್ದರಿಂದ ಅವರು ಮತ್ತೊಂದು ದೊಡ್ಡ ಪ್ಲಾನ್ ಮಾಡಿದರು. ಅವರು ಪೊಲೀಸ್ ಅಧಿಕಾರಿಯೊಂದಿಗೆ ಮಾತನಾಡಿ ಒಂದು ವಿಶೇಷ ಟೀಮ್ ಅನ್ನು ರಚಿಸಿದರು. ಆ ಟೀಮ್ ದೊಡ್ಡ ದೊಡ್ಡ ಅಧಿಕಾರಿಗಳು ಹಾಗೂ ರಾಜಕಾರಣಿಗಳ ಮೇಲೆ ನಿಗಾ ಇಟ್ಟು ಅಪರಾಧದ ಜಾಡನ್ನು ಕಂಡುಕೊಳ್ಳಬೇಕಾಗಿತ್ತು. ಈ ಮೂಲಕ ಧರ್ಮೇಂದ್ರ ಮಿಶ್ರಾನೊಂದಿಗೆ ಕೂಡ ಕಠೋರವಾಗಿ ಪ್ರಶ್ನಿಸಲಾಯಿತು. ವಿಚಾರಣೆ ಮಾಡುವಾಗ ಮೊದಲು ಅವನು ಏನನ್ನೂ ಹೇಳಲಿಲ್ಲ. ಆದರೆ ಪೊಲೀಸ್ ಯಾವಾಗ ಅವನ ಮುಂದೆ ಸಾಕ್ಷಿಯನ್ನು ಇಟ್ಟರೋ ಮತ್ತು ಅವನು ಸರಿಯಾಗಿ ಸಹಕರಿಸದಿದ್ದರೆ ಅವನಿಗೆ ಆಜೀವ ಕಾರಾಗೃಹ ಶಿಕ್ಷೆಯಾಗುತ್ತದೆ ಎಂದು ಹೆದರಿಸಿದರು. ಆಗ ಅವನು ಭರವಸೆಯನ್ನು ಕಳೆದುಕೊಂಡನು. ಆಗ ಅವನು ಒಪ್ಪಿಕೊಂಡನು, ಪ್ರತಿ ತಿಂಗಳು ಕೋಟಿ ಕೋಟಿ ಹಣ ವಸೂಲಿ ಮಾಡಲಾಗುತ್ತದೆ, ಇದರಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳು ಹಾಗೂ ರಾಜಕಾರಣಿಗಳು ಶಾಮೀಲಾಗಿದ್ದಾರೆ ಎಂದು. ಅವನು ಕೊಟ್ಟ ಲೀಸ್ಟ್ನಲ್ಲಿ ಅಚ್ಚರಿಗೊಳಿಸುವಂತಹ ವ್ಯಕ್ತಿಗಳ ಹೆಸರು ಕೂಡ ನಮೂದಾಗಿತ್ತು. ಈಗ ಡಿಎಂ ನಿಹಾರಿಕಾ ಸೇನ್ ಅವರ ಬಳಿ ಅವರಿಗೆ ಅವಶ್ಯ ಇರುವಂತಹ ಸಾಕ್ಷಿಗಳು ಲಭ್ಯವಿದ್ದವು. ಆದರೂ ತಾನು ದೊಡ್ಡ ತಿಮಿಂಗಿಲವನ್ನು ಹಿಡಿಯಲು ಸಾಧ್ಯವೇ? ಆದರೂ ತಾನು ದೊಡ್ಡ ತಿಮಿಂಗಿಲಗಳನ್ನು ಹಿಡಿಯಲು ಸಾಧ್ಯವೇ ಎಂದು ಅಂದುಕೊಂಡಳು. ಧರ್ಮೇಂದ್ರ ಮಿಶ್ರಾ ಅವರಿಂದ ದೊರೆತ ಅಸಲಿ ಸಾಕ್ಷಿಗಳಿಂದ ಡಿಎಂ ಮೇಡಂ ಅವರ ಮುಂದೆ ಈಗ ಒಂದು ದೊಡ್ಡ ಸವಾಲು ಎದುರಾಗಿತ್ತು. ಆ ದೊಡ್ಡ ತಿಮಿಂಗಿಲಗಳನ್ನು ಹಿಡಿಯುವುದು ತುಂಬಾ ಕಷ್ಟ ಸಾಧ್ಯವಾಗಿತ್ತು. ಏಕೆಂದರೆ ಅವರು ಪರದೆಯ ಹಿಂದೆ ಇಂಥ ದೊಡ್ಡ ಅಸಲಿ ಆಟವನ್ನು ನಡೆಸುತ್ತಿದ್ದರು. ಮೇಡಂ ಅವರಿಗೆ ಗೊತ್ತಿತ್ತು, ಇವರ ಮೇಲೆ ನೇರ ನೇರವಾಗಿ ಕಾರ್ಯಾಚರಣೆ ನಡೆಸುವುದು ಅಸಾಧ್ಯ. ಏಕೆಂದರೆ ಅವರ ಬಳಿ ಅಧಿಕಾರ, ಹಣ ಹಾಗೂ ಇನ್ಫ್ಲೂಯೆನ್ಸ್ ತಾಕತ್ತು ಇತ್ತು. ಅವರು ತರಾತುರಿಯಲ್ಲಿ ಯಾವುದಾದರೂ ನಿರ್ಧಾರವನ್ನು ತೆಗೆದುಕೊಂಡಿದ್ದರೆ ಅದು ಎಲ್ಲ ಸಾಕ್ಷಿಗಳನ್ನು ನಾಶಪಡಿಸುವ ಹಂತಕ್ಕೆ ತಲುಪಬಹುದಾಗಿತ್ತು ಮತ್ತು ಈ ಕೇಸನ್ನೇ ಮುಚ್ಚಿ ಹಾಕುವ ಸಾಧ್ಯತೆ ಇತ್ತು. ಆಗ ಡಿಎಂ ಮೇಡಂ ಒಂದು ದೊಡ್ಡ ಮಾಸ್ಟರ್ ಪ್ಲಾನ್ ಮಾಡಿದರು. ಈ ಬಾರಿ ಭ್ರಷ್ಟಾಚಾರಿಗಳನ್ನು ಜಾಲದಲ್ಲಿ ಸಿಕ್ಕಿ ಹಾಕಿಸಬೇಕೆಂದು ಅಂದುಕೊಂಡರು. ಅವರು ಧರ್ಮೇಂದ್ರ ಮಿಶ್ರಾನ ಫೋನನ್ನು ಸರ್ವೇಲಾನ್ಸ್ ಮಾಡಿಸಿದರು. ಅಂದರೆ ಧರ್ಮೇಂದ್ರ ಮಿಶ್ರಾನ ಫೋನಿಗೆ ಒಳಬರುವ ಹಾಗೂ ಹೊರಹೋಗುವ ಕಾಲ್ಗಳ ಮಾಹಿತಿ ಹಾಗೂ ಸಂಭಾಷಣೆ ವಿವರವನ್ನು ಪಡೆದುಕೊಳ್ಳುವಂತೆ ವ್ಯವಸ್ಥೆ ಮಾಡಿದರು ಮತ್ತು ಮಿಶ್ರಾನಿಗೆ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಫೋನ್ ಮಾಡುವಂತೆ ಹೇಳಿದರು. ಫೋನ್ ಮಾಡಿ ಈಗ ವಿಷಯ ನಾರ್ಮಲ್ ಆಗಿದೆ ಎಂದು ಹೇಳುವಂತೆ ಹೇಳಿದರು. ಧರ್ಮೇಂದ್ರ ಮಿಶ್ರಾನ ಬಳಿ ಯಾವುದೇ ದಾರಿ ಇರಲಿಲ್ಲ. ಧರ್ಮೇಂದ್ರ ಡಿಎಂ ಮೇಡಂ ಅವರು ಹೇಳಿದಂತೆ ಮಾಡಿದ್ದನು. ಫೋನ್ ಕಾಲ್ನಲ್ಲಿ ಅವನು ದೊಡ್ಡ ದೊಡ್ಡ ಅಧಿಕಾರಿಗಳು ಹಾಗೂ ರಾಜಕಾರಣಿಗಳಿಗೆ ಹೇಳಿದನು, ಡಿಎಂ ಬಂದಿದ್ದರು, ಆದರೆ ನಾನು ಅವರಿಗೆ ಏನನ್ನೂ ಹೇಳಲಿಲ್ಲ, ಪರಿಸ್ಥಿತಿಯನ್ನು ಸಂಭಾಳಿಸಿದ್ದೇನೆ, ಹಣವನ್ನು ಬೇಗ ಕಳುಹಿಸಿಕೊಡಿ, ಏಕೆಂದರೆ ಮೀಡಿಯಾದವರ ಪತ್ರಕರ್ತರ ಬಾಯಿ ಮುಚ್ಚಿಸಬೇಕು. ಇದನ್ನು ಕೇಳಿ ಮತ್ತೊಂದು ಕಡೆ ಕುಳಿತ ಅಧಿಕಾರಿಗಳು ಹಾಗೂ ರಾಜಕಾರಣಿಗಳು ನಿಶ್ಚಿಂತರಾದರು. ಸರಿ, ಹಳೆಯ ರೀತಿಯಲ್ಲಿ ಹಣವನ್ನು ಟ್ರಾನ್ಸ್ಫರ್ ಮಾಡುತ್ತೇವೆ. ಡಿಎಂ ನಿಹಾರಿಕಾ ಮತ್ತು ಅವರ ಟೀಮ್ಗೆ ಇದೊಂದು ಒಳ್ಳೆಯ ಅವಕಾಶವಾಗಿತ್ತು. ಅವರು ಈ ಹಣ ವರ್ಗಾವಣೆಯ ಸಂದರ್ಭವನ್ನು ಸರಿಯಾಗಿ ಬಳಸಿಕೊಳ್ಳಲು ಹೆಚ್ಚಿನ ತಯಾರಿ ನಡೆಸಿದ್ದರು. ಮಾರನೇ ದಿನ ರಾತ್ರಿ ಕೋಟಿಗಟ್ಟಲೆ ಹಣ ವಸೂಲಿ ಮಾಡುತ್ತಿರುವಾಗ ಪೊಲೀಸರು ಒಂದು ಗುಪ್ತ ಕಾರ್ಯಾಚರಣೆಯನ್ನು ನಡೆಸಿ ಎಲ್ಲವನ್ನೂ ರೆಕಾರ್ಡ್ ಮಾಡಿಕೊಂಡರು. ಹೈವೇಯಿಂದ ಹಿಡಿದು ದೊಡ್ಡ ದೊಡ್ಡ ಅಧಿಕಾರಿಗಳ ಮನೆಯವರೆಗೂ ದಾಳಿ ಮಾಡಲಾಯಿತು. ಜನರ ಮುಂದೆ ಸತ್ಯ ಹೊರಬಂದು ಎಲ್ಲ ಕಡೆಗೂ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಯಿತು. ಮತ್ತು ರಾಜಕಾರಣಿಗಳ ಮನೆಯಲ್ಲಿ ದಾಳಿಯ ಪರಿಣಾಮವಾಗಿ ಹಲವಾರು ಅಧಿಕಾರಿಗಳ ಮತ್ತು ರಾಜಕಾರಣಿಗಳ ಮನೆಯಲ್ಲಿ ಕೋಟಿ ಕೋಟಿ ರೂಪಾಯಿಗಳು ಪತ್ತೆಯಾದವು. ಹಲವಾರು ಡೂಪ್ಲಿಕೇಟ್ ಬ್ಯಾಂಕ್ ಅಕೌಂಟ್ಗಳು ದೊರೆತವು. ಹಲವಾರು ಡಾಕ್ಯುಮೆಂಟ್ಗಳು, ಅಮೂಲ್ಯ ಆಸ್ತಿಗಳ ದಾಖಲೆಗಳು ದೊರೆತವು. ಮತ್ತು ಈ ಭ್ರಷ್ಟಾಚಾರವು ಹಲವಾರು ವರ್ಷಗಳ ಹಿಂದೆ ನಡೆಯುತ್ತಿದೆ ಎಂದು ಸಾಬೀತಾಯಿತು. ಇದು ಕೇವಲ ಒಂದೇ ಪಟ್ಟಣಕ್ಕೆ ಸೀಮಿತವಾಗಿರದೆ ಇಡೀ ರಾಜ್ಯಕ್ಕೂ ಹರಡಿದ ಒಂದು ದೊಡ್ಡ ಭ್ರಷ್ಟಾಚಾರವಾಗಿತ್ತು. ಆಗ ಡಿಎಂ ನಿಹಾರಿಕಾ ಸೇನ್ ಅವರು ಮೀಡಿಯಾದವರನ್ನು ಕರೆಸಿ ಸಾಕ್ಷಿಗಳೊಂದಿಗೆ ಇಡೀ ಭ್ರಷ್ಟಾಚಾರದ ವಿವರವನ್ನು ತೆರೆದಿಟ್ಟರು. ಅವರು ಹೇಳಿದರು ಹೇಗೆ ಟ್ರಕ್ ಡ್ರೈವರ್ಗಳನ್ನು ಸುಲಿಗೆ ಮಾಡಲಾಗುತ್ತಿತ್ತು. ಈ ಘಟನೆಯ ನಂತರ ಇಡೀ ದೇಶದಲ್ಲಿಯೇ ಇದರ ಪ್ರತಿಧ್ವನಿ ಮೊಳಗಿತ್ತು. ಜನರು ಸೋಷಿಯಲ್ ಮೀಡಿಯಾದಲ್ಲಿ ಡಿಎಂ ಮೇಡಂ ಅವರ ಶೌರ್ಯವನ್ನು ಪ್ರಶಂಸೆ ಮಾಡಿದರು. ಅವರಿಗೆ ಲೇಡಿ ಸಿಂಗಂ ಎಂದು ಹೆಸರಿಟ್ಟರು. ಆದರೂ ಈಗಲೂ ಒಂದು ಪ್ರಶ್ನೆ ಬಾಕಿ ಇತ್ತು. ಆದರೆ ಈ ದೊಡ್ಡ ದೊಡ್ಡ ತಿಮಿಂಗಿಲಗಳನ್ನು ಅವರು ಜೈಲಿಗೆ ಕಳುಹಿಸಲು ಸಾಧ್ಯವೇ? ಡಿಎಂ ನಿಹಾರಿಕಾ ಸೇನ್ ಅವರ ಕಾರ್ಯಾಚರಣೆಯು ಇಡೀ ವ್ಯವಸ್ಥೆಯನ್ನೇ ಅಲುಗಾಡಿಸಿತು. ದೊಡ್ಡ ದೊಡ್ಡ ರಾಜಕಾರಣಿಗಳು ಮತ್ತು ದೊಡ್ಡ ಆಫೀಸರ್ಗಳ ಭ್ರಷ್ಟಾಚಾರ ಹೊರಬಂದಿತ್ತು. ಪ್ರತಿಯೊಬ್ಬರೂ ತಮ್ಮ ತಮ್ಮನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿ ಅಲ್ಲಿ ಇಲ್ಲಿ ಓಡಾಟ ನಡೆಸಿದ್ದರು. ಇದಕ್ಕೆ ಸಂಬಂಧಪಟ್ಟ ಹಲವಾರು ವ್ಯಕ್ತಿಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿತ್ತು. ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರು ಕೂಡ ಇದರಲ್ಲಿ ಕೇಳಿಬಂದಿತ್ತು. ಆದರೆ ಇಲ್ಲಿಂದಲೇ ನಿಜವಾದ ಆಟ ಶುರುವಾಯಿತು. ದೊಡ್ಡ ದೊಡ್ಡ ಆಫೀಸರ್ ಹಾಗೂ ರಾಜಕಾರಣಿಗಳ ಕಾಲಬುಡಕ್ಕೆ ಬಂದಾಗ ಅವರು ತಮ್ಮ ಸಂಪರ್ಕವನ್ನು ಆಕ್ಟಿವ್ ಮಾಡಿದರು. ರಾಜ್ಯದ ಕೆಲವು ಶಕ್ತಿಶಾಲಿ ರಾಜಕಾರಣಿಗಳು ಮತ್ತು ಮೇಲಿನ ಹುದ್ದೆಯಲ್ಲಿ ಕುಳಿತ ಅಧಿಕಾರಿಗಳ ಮೂಲಕ ನಿಹಾರಿಕಾ ಸೇನ್ ಅವರ ಮೇಲೆ ಒತ್ತಡ ತರುವ ಪ್ರಯತ್ನವನ್ನು ಮಾಡಿದರು. ಅವರಿಗೆ ಗುಪ್ತ ರೀತಿಯಲ್ಲಿ ಧಮಕಿ ಕೂಡ ಹಾಕಲಾಯಿತು. ಈ ವಿಷಯವನ್ನು ಇಲ್ಲಿಗೆ ಬಿಟ್ಟು ಬಿಡು, ಇಲ್ಲದೆ ಹೋದರೆ ವಿಷಯ ಗಂಭೀರವಾಗುವುದು. ಕೆಲವು ಭ್ರಷ್ಟ ಅಧಿಕಾರಿಗಳಂತೂ ನಿಹಾರಿಕಾ ಅವರ ಟ್ರಾನ್ಸ್ಫರ್ ಫೈಲ್ ಅನ್ನು ಕೂಡ ಮೇಲ್ಗಡೆ ಕಳುಹಿಸಿದರು. ಆದರೆ ನಿಹಾರಿಕಾ ಸೇನ್ ಅವರು ಕೇವಲ ಒಬ್ಬ ಸಾಮಾನ್ಯ ಆಫೀಸರ್ ಆಗಿರಲಿಲ್ಲ. ಅವರು ತಮ್ಮ ಇಡೀ ಕೆರಿಯರ್ ಅನ್ನು ಪ್ರಾಮಾಣಿಕವಾಗಿ ಮತ್ತು ಕಷ್ಟಪಟ್ಟು ರೂಪಿಸಿಕೊಂಡಿದ್ದರು. ನಿಹಾರಿಕಾ ಅವರಿಗೆ ಗೊತ್ತಿತ್ತು, ಒಂದು ವೇಳೆ ತಾನು ಈ ಕೇಸ್ನಿಂದ ಹಿಂದಕ್ಕೆ ಸರಿದರೆ ಇನ್ನು ಮುಂದೆ ಯಾವುದೇ ಅಧಿಕಾರಿಯೂ ಕೂಡ ಇವರ ತಂಟೆಗೆ ಹೋಗುವುದಿಲ್ಲ. ಆದರೆ ಅವರು ಇನ್ನೊಂದು ಮಾಸ್ಟರ್ ಸ್ಟ್ರೋಕ್ ಆಟವನ್ನು ಆಡಿದರು. ಅವರು ಈ ಕೇಸ್ನ ಸಂಪೂರ್ಣ ಮಾಹಿತಿಯನ್ನು ಮತ್ತು ಇದಕ್ಕೆ ಸಂಬಂಧಪಟ್ಟ ಸಾಕ್ಷಿಗಳನ್ನು, ಫೈಲ್ಗಳನ್ನು ಕೇಂದ್ರೀಯ ತನಿಖಾ ವಿಭಾಗವಾದ ಸಿಬಿಐಗೆ ಹಸ್ತಾಂತರಿಸಿದರು. ಮತ್ತು ಜೊತೆಗೆ ಮೀಡಿಯಾದ ಮುಖಾಂತರ ಜನರಿಗೂ ಕೂಡ ಭ್ರಷ್ಟಾಚಾರದ ಅಸಲಿ ಮುಖವನ್ನು ಹೇಳುವ ನಿರ್ಧಾರ ಮಾಡಿದರು. ಅವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಕರೆದರು. ಒಂದು ವೇಳೆ ನನ್ನನ್ನು ಇಲ್ಲಿಂದ ವರ್ಗಾಯಿಸಲು ಪ್ರಯತ್ನಿಸಿದರೆ ನಾನು ಇಡೀ ಕೇಸ್ನ ಮಾಹಿತಿಯನ್ನು ಜನರ ಮುಂದೆ ಇಡುತ್ತೇನೆ. ಈ ಯುದ್ಧವು ಕೇವಲ ನನ್ನ ಯುದ್ಧವಲ್ಲ, ಇದು ಆ ಬಡ ಡ್ರೈವರ್ಗಳ ಯುದ್ಧವಾಗಿದೆ. ಅವರನ್ನು ಹಲವಾರು ವರ್ಷಗಳಿಂದ ಲೂಟಿ ಮಾಡಲಾಗುತ್ತಿದೆ. ಅವರ ಈ ಹೇಳಿಕೆಯು ಇಡೀ ದೇಶದಲ್ಲಿ ಬೆಂಕಿಯಂತೆ ಹರಡಿಕೊಂಡಿತ್ತು.
ಸೋಷಿಯಲ್ ಮೀಡಿಯಾದಲ್ಲಿ we support Niharika ಮತ್ತು ಜಸ್ಟಿಸ್ ಫಾರ್ ಡ್ರೈವರ್ಸ್ ಈ ಘೋಷಣೆಗಳು ಮೊಳಗಿದವು. ಇದು ಒಂದು ಟ್ರೆಂಡ್ ಆಯಿತು. ಜನರು ಬೀದಿ ಬೀದಿಯಲ್ಲಿ ಹೋರಾಟಕ್ಕಿಳಿದರು. ದೊಡ್ಡ ದೊಡ್ಡ ಪಟ್ಟಣದಲ್ಲಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಸಂಘಟಿತ ಹೋರಾಟಗಳು ನಡೆದವು. ಸರ್ಕಾರದ ಮೇಲೆ ಎಷ್ಟೊಂದು ಒತ್ತಡ ಬೀರಿತೆಂದರೆ ಈ ಕೇಸನ್ನು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಲು ನೀಡಬೇಕಾಯಿತು. ಡಿಎಂ ನಿಹಾರಿಕಾ ಸೇನ್ ಅವರ ಶೂರತನ, ಜನರ ಹೋರಾಟದಿಂದಾಗಿ ಸರ್ಕಾರಿ ಸಿಸ್ಟಮ್ನ ವ್ಯವಸ್ಥೆಯು ಕಣ್ಣಮುಂದೆ ಬಂದಿತ್ತು. ಜನರು ಬೀದಿಗಿಳಿದಿದ್ದರು. ಸೋಷಿಯಲ್ ಮೀಡಿಯಾದಲ್ಲಿ ನಿಹಾರಿಕಾ ಅವರನ್ನು ಜನರು ಹೊಗಳುತ್ತಿದ್ದರು. ಎಲ್ಲ ಟಿವಿ ಚಾನೆಲ್ಗಳಲ್ಲೂ ಚರ್ಚೆ ನಡೆಯುತ್ತಿತ್ತು. ಆದರೆ ಯಾವಾಗ ಈ ವಿಷಯವು ಮೇಲ್ಮಟ್ಟದ ರಾಜಕಾರಣಿಗಳವರೆಗೆ ತಲುಪಿತ್ತೋ ಈಗ ಪುನಃ ಮೇಲ್ಮಟ್ಟದಲ್ಲಿ ಮತ್ತೆ ಕರಾಳ ಆಟ ನಡೆಯಲು ಶುರುವಾಯಿತು. ಈ ಕೇಸ್ನಲ್ಲಿ ಸಿಕ್ಕಿಹಾಕಿಕೊಂಡಿದ್ದ ಕೆಲವು ಪ್ರಭಾವಶಾಲಿ ರಾಜಕಾರಣಿಗಳು ಮತ್ತು ದೊಡ್ಡ ದೊಡ್ಡ ಆಫೀಸರ್ಗಳು ಈಗ ಗಲಿಬಿಲಿಗೊಂಡರು. ಅವರಿಗೆ ಗೊತ್ತಿತ್ತು. ಒಂದು ವೇಳೆ ನಿಹಾರಿಕಾ ಸೇನ್ ತನ್ನ ಮಿಷನ್ನಲ್ಲಿ ಸಕ್ಸಸ್ ಆದರೆ ಅವರ ಇಡೀ ಸಾಮ್ರಾಜ್ಯವು ನೆಲಕಚ್ಚುವುದು. ಆದ್ದರಿಂದ ಅವರು ಈ ಕೇಸನ್ನು ಮುಚ್ಚಿಹಾಕಲು ತಮ್ಮ ಹಳೆಯ ಚಾಳಿಯನ್ನೇ ಮುಂದುವರಿಸಿದರು. ಎಲ್ಲಕ್ಕೂ ಮೊದಲು ಅವರು ಡಿಎಂ ನಿಹಾರಿಕಾ ಸೇನ್ ಅವರನ್ನು ಟ್ರಾನ್ಸ್ಫರ್ ಮಾಡುವ ಯೋಜನೆಯನ್ನು ತಯಾರಿಸಿದರು. ರಾಜ್ಯ ಸರ್ಕಾರದ ಕೆಲವು ಪ್ರಭಾವಶಾಲಿ ರಾಜಕಾರಣಿಗಳು ಸರ್ಕಾರದ ಮೇಲೆ ಒತ್ತಡ ತಂದು ನಿಹಾರಿಕಾಳನ್ನು ಟ್ರಾನ್ಸ್ಫರ್ ಮಾಡಿ ಈ ಕೇಸ್ನಿಂದ ಹೊರಗಿಡುವ ಪ್ರಸ್ತಾಪವನ್ನು ಮುಂದಿಟ್ಟರು. ಮಾರನೇ ದಿನವೇ ನಿಹಾರಿಕಾ ಅವರಿಗೆ ಒಂದು ಆದೇಶ ದೊರೆಯಿತು. ತಕ್ಷಣವೇ ಅವರು ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ದೂರದ ಒಂದು ಜಿಲ್ಲೆಗೆ ಕಳಿಸಲಾಗುತ್ತಿದೆ ಎಂಬ ಆದೇಶ ಬಂದಿತ್ತು. ಒಂದು ವೇಳೆ ನಿಹಾರಿಕಾ ಅವರು ತುಂಬಾ ಪ್ರಾಮಾಣಿಕತನ ತೋರಿಸಿದರೆ ಅವರ ಕೆರಿಯರನ್ನು ಮುಗಿಸಲಾಗುತ್ತದೆ ಎಂದು ಅದರಲ್ಲಿ ನಿಖರವಾಗಿ ಹೇಳುವಂತಿತ್ತು. ಆದರೆ ಡಿಎಂ ನಿಹಾರಿಕಾ ಸೇನ್ ಕೂಡ ಯಾರಿಗೂ ಕಡಿಮೆಯೇನೂ ಇರಲಿಲ್ಲ. ಅವರು ಈ ಟ್ರಾನ್ಸ್ಫರ್ ಅನ್ನು ಒಪ್ಪಿಕೊಳ್ಳಲು ತಯಾರಾಗಲಿಲ್ಲ ಮತ್ತು ನಿಶ್ಚಳವಾಗಿ ಹೇಳಿದರು, ಎಲ್ಲಿಯವರೆಗೆ ಈ ಕೇಸ್ ಒಂದು ಹಂತಕ್ಕೆ ತಲುಪುವುದಿಲ್ಲವೋ ಅಲ್ಲಿಯವರೆಗೂ ನಾನು ಎಲ್ಲಿಗೂ ಹೋಗುವುದಿಲ್ಲ. ಡಿಎಂ ನಿಹಾರಿಕಾ ಅವರು ರಾಜ್ಯಪಾಲರು ಹಾಗೂ ಕೇಂದ್ರ ವಿಭಾಗಕ್ಕೆ ಪತ್ರವನ್ನು ಬರೆದು ಭ್ರಷ್ಟಾಚಾರವನ್ನು ರಕ್ಷಿಸಲು ನನ್ನನ್ನು ಟ್ರಾನ್ಸ್ಫರ್ ಮಾಡಲಾಗಿದೆ ಎಂದು ಪತ್ರವನ್ನು ಬರೆದರು. ಅವರ ಧೈರ್ಯಕ್ಕೆ ಬೆಲೆ ನೀಡಲಾಯಿತು. ಜನರು ಮೊದಲೇ ಇವರಿಗೆ ಸಪೋರ್ಟ್ ಮಾಡುತ್ತಿದ್ದರು. ವಿರೋಧ ಪಕ್ಷಗಳು ಕೂಡ ಸರ್ಕಾರದ ಮೇಲೆ ಪ್ರಭಾವ ಬೀರಲು ಶುರು ಮಾಡಿದರು. ಎಲ್ಲ ಮೀಡಿಯಾದವರು ಭ್ರಷ್ಟಾಚಾರವನ್ನು ತೊಲಗಿಸಿ ಎಂಬ ಶೀರ್ಷಿಕೆಯನ್ನು ನೀಡಿದರು. ಕೊನೆಗೂ ಸರ್ಕಾರವು ಹಿಂದಕ್ಕೆ ಸರಿಯಲೇಬೇಕಾಯಿತು. ಅವರ ಟ್ರಾನ್ಸ್ಫರ್ ಆದೇಶವನ್ನು ಹಿಂದಕ್ಕೆ ತೆಗೆದುಕೊಂಡಿತು. ಆದರೆ ಆಟ ಇನ್ನೂ ಬಾಕಿಯಿತ್ತು. ರಾಜಕಾರಣಿಗಳು ಹಾಗೂ ಆಫೀಸರ್ಗಳು ಮತ್ತೊಂದು ಹೆಜ್ಜೆಯನ್ನು ಇಟ್ಟರು. ನಿಹಾರಿಕಾ ಅವರ ಮೇಲೆ ಸುಳ್ಳು ಆರೋಪವನ್ನು ಹೊರಿಸಲು ಶುರು ಮಾಡಿದರು. ನಿಹಾರಿಕಾ ಅವರು ತನ್ನ ಪವರನ್ನು ಮಿಸ್ ಯೂಸ್ ಮಾಡಿಕೊಂಡಿದ್ದಾರೆ. ಎಲ್ಲಾ ಕಡೆಗೂ ದಾಳಿ ಮಾಡಿ ಸೀಜ್ ಮಾಡಿ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಎಂದು ಆರೋಪವನ್ನು ಹೊರಿಸಿದರು. ಡಿಎಂ ನಿಹಾರಿಕಾ ಅವರ ವಿರುದ್ಧ ಒಂದು ತನಿಖಾ ಸಮಿತಿಯನ್ನು ನೇಮಿಸಿದರು. ಅವರನ್ನು ಟ್ರಾನ್ಸ್ಫರ್ ಮಾಡಲು ಸಾಧ್ಯವಾಗದಿದ್ದಾಗ ಭ್ರಷ್ಟರು ಮತ್ತೊಂದು ತಂತ್ರವನ್ನು ರೂಪಿಸಿದರು. ಅವರ ಮೇಲೆ ಸುಳ್ಳು ಆರೋಪವನ್ನು ಹೊರಿಸಿ ಅವರ ವ್ಯಕ್ತಿತ್ವವನ್ನು ಹಾಳು ಮಾಡಲು ಪ್ರಭಾವಶಾಲಿ ಆಫೀಸರ್ಗಳು ಮತ್ತು ರಾಜಕಾರಣಿಗಳು ಸೇರಿ ಒಂದು ಸುಳ್ಳು ರಿಪೋರ್ಟನ್ನು ತಯಾರು ಮಾಡಿದರು. ನಿಹಾರಿಕಾ ಸೇನ್ ಅವರು ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ, ಎಲ್ಲೆಂದರಲ್ಲಿ ಸೀಜ್ ಮಾಡಿ ನಿರಪರಾಧಿಗಳನ್ನು ಬಂಧಿಸಿದ್ದಾರೆ ಎಂದು ಅವರ ಮೇಲೆ ಆರೋಪ ಹೊರಿಸಿದರು. ಹಲವಾರು ಚಾನೆಲ್ಗಳಲ್ಲಿ ಈ ವಿಷಯವನ್ನು ಹರಿಬಿಡಲಾಯಿತು.
ಡಿಎಂ ತನ್ನನ್ನು ತಾನು ಫಾರ್ಮ್ನಲ್ಲಿ ಇಡಲು, ಚರ್ಚೆಯಲ್ಲಿರಲು ಈ ರೀತಿ ನಡೆದುಕೊಳ್ಳುತ್ತಿದ್ದಾಳೆ ಎಂದು ಆರೋಪಿಸಿದರು. ಕೆಲವು ಭ್ರಷ್ಟ ಅಧಿಕಾರಿಗಳು ಇಂಟರ್ವ್ಯೂ ನೀಡಿ ಡಿಎಂ ಮೇಡಂ ಮೇಲೆ ಈ ರೀತಿ ಆರೋಪ ಮಾಡಿದ್ದರು. ಇದು ಒಂದು ರಾಜತಾಂತ್ರಿಕ ಆರೋಪವಾಗಿದೆ. ಸರ್ಕಾರಕ್ಕೆ ಕೆಟ್ಟ ಹೆಸರು ತರಲು ಈ ರೀತಿ ಆರೋಪ ಮಾಡಲಾಗಿದೆ. ಡಿಎಂ ನಿಹಾರಿಕಾ ಸೇನ್ ಅವರು ಇದನ್ನೆಲ್ಲ ನೋಡಿದಾಗ ಈಗ ಅವರ ಹೋರಾಟವು ಕಾನೂನಿನ ಹೋರಾಟ ಮಾತ್ರ ಆಗಿರುವುದರ ಬದಲಾಗಿ ಇದು ಪ್ರಾಮಾಣಿಕತೆಯನ್ನು ಸಾಬೀತುಪಡಿಸುವ ಹೋರಾಟವಾಗಿದೆ ಎಂದುಕೊಂಡು ತಕ್ಷಣ ಅವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಕರೆದರು ಮತ್ತು ಇಡೀ ದೇಶದ ಮುಂದೆ ಒಂದು ಕರಾರುವಕ್ಕಾದ ಉತ್ತರವನ್ನು ನೀಡಿದರು. ಅವರು ಹೇಳಿದರು, ಒಂದು ವೇಳೆ ಕಾರ್ಯಾಚರಣೆಯು ತಪ್ಪಾಗಿದ್ದರೆ ಎಲ್ಲ ಸಾಕ್ಷಿಗಳು ಏನು ಹೇಳುತ್ತಿವೆ ನೀವೇ ನೋಡಿ. ಅವರು ಪ್ರೆಸ್ನ ಮುಂದೆ ಆ ವಿಡಿಯೋವನ್ನು ತೋರಿಸಿದರು. ಅದರಲ್ಲಿ ಧರ್ಮೇಂದ್ರ ಮಿಶ್ರಾ ಮತ್ತು ಅವರ ಸ್ಟಾಫ್ಗಳು ಹಣವನ್ನು ತೆಗೆದುಕೊಳ್ಳುವುದು ನಿಶ್ಚಳವಾಗಿ ತೋರುತ್ತಿತ್ತು. ಅವರ ಬ್ಯಾಂಕ್ ಸ್ಟೇಟ್ಮೆಂಟ್ ಮತ್ತು ಕಾಲ್ ರೆಕಾರ್ಡ್ಗಳನ್ನು ಕೂಡ ಮುಂದೆ ಇಡಲಾಯಿತು. ಇದರಿಂದ ಈ ಕರ್ಮಕಾಂಡವು ಕೇವಲ ಆರ್ ಟಿ ಒ ಆಫೀಸರ್ಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಇದು ದೊಡ್ಡ ದೊಡ್ಡ ರಾಜಕಾರಣಿಗಳು ಮತ್ತು ಆಫೀಸರ್ಗಳವರೆಗೂ ಕನೆಕ್ಟ್ ಆಗಿತ್ತು. ಕೆಲವು ಪೊಲೀಸ್ ಆಫೀಸರ್ಗಳಿಗೂ ಕೂಡ ಆ ಹಣದ ಒಂದು ಭಾಗ ಸಂದಾಯವಾಗುತ್ತಿತ್ತು. ಏಕೆಂದರೆ ಅವರು ಈ ಭ್ರಷ್ಟಾಚಾರದ ವಿರುದ್ಧ ಯಾವುದೇ ಕಾರ್ಯಾಚರಣೆ ನಡೆಸಬಾರದು ಎಂದು ಅವರಿಗೂ ಕೂಡ ಹಂಚಲಾಗುತ್ತಿತ್ತು. ಇದು ಹೊರ ಬರುತ್ತಿದ್ದಂತೆ ಇಡೀ ವ್ಯವಸ್ಥೆಯೇ ತತ್ತರಿಸಿತು. ಈ ಹಿಂದೆ ನಿಹಾರಿಕಾ ಸೇನ್ ವಿರುದ್ಧ ಮಾತನಾಡುತ್ತಿರುವ ಅಧಿಕಾರಿಗಳೆಲ್ಲರೂ ಈಗ ಸುಮ್ಮನೆ ಬಾಯಿ ಮುಚ್ಚಿಕೊಂಡರು. ಈ ಮೊದಲು ನಿಹಾರಿಕಾ ವಿರುದ್ಧ ಬೆರಳು ಮಾಡಿ ತೋರಿಸುತ್ತಿದ್ದ ಮೀಡಿಯಾದವರು ಕೂಡ ಈಗ ನಿಹಾರಿಕಾರನ್ನು ಹೊಗಳತೊಡಗಿದರು. ಜನರ ಸಮರ್ಥನೆ ಇನ್ನೂ ಗಟ್ಟಿಯಾಗತೊಡಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಜಸ್ಟಿಸ್ ಫಾರ್ ನಿಹಾರಿಕಾ ಎಂದು ಮತ್ತೆ ಘೋಷಣೆ ಶುರುವಾಯಿತು. ಆದರೆ ಆಟ ಇನ್ನೂ ಮುಗಿದಿರಲಿಲ್ಲ. ಯಾರ ಯಾರ ಹೆಸರು ಈ ಕರ್ಮಕಾಂಡದಲ್ಲಿ ಬಂದಿತ್ತೋ ಈಗ ಅವರು ನಿಹಾರಿಕಾ ಸೇನ್ ವಿರುದ್ಧ ಸೀದಾ ದಾಳಿಯ ಯೋಜನೆ ಮಾಡಿದರು. ಡಿಎಂ ನಿಹಾರಿಕಾ ಸೇನ್ ಅವರು ತಮ್ಮ ಸದೃಢವಾದ ಸಾಕ್ಷಿಯಿಂದ ಇಡೀ ವ್ಯವಸ್ಥೆಯನ್ನು ಅಲ್ಲಾಡಿಸಿದ್ದರು. ಯಾವ ರಾಜಕಾರಣಿಗಳು ಮತ್ತು ಭ್ರಷ್ಟ ಅಧಿಕಾರಿಗಳು ಅವರ ವಿರುದ್ಧ ಪಿತೂರಿ ನಡೆಸಿದ್ದರೋ ಅವರೀಗ ಬೆದರಿ ಹೋಗಿದ್ದರು. ಅವರು ತಪ್ಪಿಸಿಕೊಳ್ಳುವ ಎಲ್ಲ ಪ್ರಯತ್ನಗಳು ನಿಷ್ಫಲವಾಗಿದ್ದವು. ಅವರ ಸುಳ್ಳು ಆರೋಪಗಳು ಕೂಡ ಡಿಎಂ ಎದುರು ನಿಲ್ಲಲಿಲ್ಲ ಮತ್ತು ಜನರ ಸಮರ್ಥನೆ ದಿನ ಕಳೆದಂತೆ ಹೆಚ್ಚಾಗತೊಡಗಿತ್ತು. ಈಗ ಅವರ ಬಳಿ ಒಂದೇ ದಾರಿ ಉಳಿಯಿತು, ಡಿಎಂ ಅವರನ್ನು ತಮ್ಮ ದಾರಿಯಿಂದ ಶಾಶ್ವತವಾಗಿ ಕಿತ್ತು ಹಾಕುವುದಾಗಿತ್ತು. ಒಂದು ರಾತ್ರಿ ಡಿಎಂ ನಿಹಾರಿಕಾ ಅವರು ತಮ್ಮ ಸರ್ಕಾರಿ ಬಂಗಲೆಯಲ್ಲಿ ರಾತ್ರಿ ಆರಾಮ್ ತೆಗೆದುಕೊಳ್ಳುತ್ತಿದ್ದರು. ಆಗ ಅವರ ಮನೆಯ ಹೊರಗಡೆ ಕೆಲವು ಅಪರಿಚಿತ ವ್ಯಕ್ತಿಗಳನ್ನು ನೋಡಿದರು. ಸೆಕ್ಯೂರಿಟಿ ಗಾರ್ಡ್ ತಕ್ಷಣ ಚುರುಕಾದನು. ಆದರೆ ಇದಕ್ಕೂ ಮೊದಲು ಏನಾಯಿತೆಂದು ತಿಳಿದುಕೊಳ್ಳುವ ಮೊದಲೇ ಇಬ್ಬರು ಆಗಂತುಕರು ಅವರ ಗಾಡಿಯ ಟೈರನ್ನು ಪಂಚರ್ ಮಾಡಿ ಹೋದರು. ಒಂದು ದೊಡ್ಡ ದಾಳಿ ನಡೆಯುವುದರಲ್ಲಿದೆ ಎಂಬ ಸಂಕೇತವನ್ನು ಇದು ಹೇಳುತ್ತಿತ್ತು. ಮಾರನೇ ದಿನ ನಿಹಾರಿಕಾ ಸೇನ್ ಅವರು ಹೈವೇಯ ನಿರೀಕ್ಷಣೆಗಾಗಿ ತಮ್ಮ ಸಿಬ್ಬಂದಿಯೊಂದಿಗೆ ಹೋಗುತ್ತಿರುವಾಗ ಎದುರುಗಡೆಯಿಂದ ಒಂದು ವೇಗವಾದ ಟ್ರಕ್ ಬರುತ್ತಿತ್ತು. ಟ್ರಕ್ ಡ್ರೈವರ್ ನಿಹಾರಿಕಾ ಮೇಡಂ ಅವರ ಗಾಡಿಗೆ ಗುದ್ದಲು ಪ್ರಯತ್ನಿಸಿದ್ದನು. ಆಗ ಅವರ ಸೆಕ್ಯೂರಿಟಿ ಕಾನ್ವಾಯ್ ಅವರು ವೇಗವಾಗಿ ಮಾರುತ್ತರ ನೀಡಿದರು. ಆದರೆ ಟ್ರಕ್ ಅವರ ಗಾಡಿಯ ಹಿಂದೆ ಬಂದು ಜೋರಾಗಿ ಡಿಕ್ಕಿ ಹೊಡೆಯಿತು. ಒಂದು ಭಯಾನಕ ಆಕ್ಸಿಡೆಂಟ್ ಆಯಿತು. ಗಾಡಿ ಪಕ್ಕದಲ್ಲಿ ಪಲ್ಟಿಯಾಗಿ ಬಿದ್ದಿತ್ತು.
ಸುತ್ತಲೂ ಕೋಲಾಹಲ ಸೃಷ್ಟಿಯಾಯಿತು. ದಾಳಿ ಮಾಡಿದವರು ಡಿಎಂ ಪ್ರಾಣ ಹೋಗುತ್ತದೆ ಎಂದು ಅಂದುಕೊಂಡಿದ್ದರು. ಆನಂತರ ಕೇಸ್ ಎಂದೆಂದಿಗೂ ಮುಗಿದು ಹೋಗುತ್ತದೆ ಎಂದುಕೊಂಡಿದ್ದರು. ಆದರೆ ವಿಧಿ ಲಿಖಿತವೇ ಬೇರೆಯಾಗಿತ್ತು. ಡಿಎಂ ನಿಹಾರಿಕಾ ಅವರು ಗಂಭೀರವಾಗಿ ಗಾಯಗೊಂಡರು. ಆದರೆ ಅವರ ಜೀವ ಉಳಿಯಿತು. ಸೆಕ್ಯೂರಿಟಿ ಗಾರ್ಡ್ ಅವರು ತಕ್ಷಣ ಕಂಟ್ರೋಲ್ ರೂಮ್ಗೆ ಸೂಚನೆ ನೀಡಿದರು. ಹಲವಾರು ಗಾಡಿಗಳು ಸ್ಥಳದಲ್ಲಿ ಹಾಜರಾದವು. ಟ್ರಕ್ ಡ್ರೈವರ್ನನ್ನು ಹಿಡಿಯಲಾಯಿತು. ಅವನನ್ನು ಸರಿಯಾಗಿ ವಿಚಾರಣೆ ನಡೆಸಿದಾಗ ಅವನು ಹೇಳಿದ ಹೇಳಿಕೆಯು ಇನ್ನೂ ಅಚ್ಚರಿಗೊಳಿಸುವಂತದ್ದಾಗಿತ್ತು. ಈ ಕರ್ಮಕಾಂಡದಲ್ಲಿ ಯಾರ ಹೆಸರು ಕೇಳಿಬಂದಿತ್ತೋ ಅವರೇ ದಾಳಿ ಮಾಡಿಸಿದ್ದರು. ದೊಡ್ಡ ರಾಜಕಾರಣಿ, ಕೆಲವು ದೊಡ್ಡ ಆಫೀಸರ್ಗಳು ಮತ್ತು ಸಾರಿಗೆ ಅಧಿಕಾರಿ ಇವರ ಹೆಸರು ಕೇಳಿಬಂದಿತ್ತು. ಒಂದು ವಾರದ ಹಿಂದೆ ಇವರು ಪ್ಲಾನ್ ಮಾಡಿದ್ದರು. ಒಂದು ವೇಳೆ ಈ ದಿನ ಅವಳು ಬಚಾವಾದರೆ ಮಾರನೇ ದಿನ ಅವಳ ಆಫೀಸನ್ನು ಬ್ಲಾಸ್ಟ್ ಮಾಡಲು ಪ್ಲಾನ್ ಮಾಡಲಾಗಿತ್ತು. ನಿಹಾರಿಕಾ ಸೇನ್ ಅವರನ್ನು ತಕ್ಷಣ ಆಸ್ಪತ್ರೆಗೆ ಭರ್ತಿ ಮಾಡಲಾಯಿತು. ಇಡೀ ದೇಶದಲ್ಲಿ ಅವರಿಗಾಗಿ ಪ್ರಾರ್ಥಿಸಲಾಯಿತು. ಜನರು ಈ ಕೇಸನ್ನು ಸಿಬಿಐ ತನಿಖೆ ಮಾಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಲು ಶುರು ಮಾಡಿದರು. ಸುತ್ತಲೂ ಎಲ್ಲರೂ ಒಂದೇ ಪ್ರಶ್ನೆಯನ್ನು ಕೇಳುತ್ತಿದ್ದರು, ವಾಸ್ತವದಲ್ಲಿ ಮೇಡಂ ಅವರಿಗೆ ನ್ಯಾಯ ಸಿಗುತ್ತದೆಯೇ? ಈ ಭ್ರಷ್ಟಾಚಾರಿಗಳು ಒಬ್ಬ ಪ್ರಾಮಾಣಿಕ ಅಧಿಕಾರಿಯನ್ನು ಮುಗಿಸುವ ಪ್ಲಾನ್ ಮಾಡಿದ್ದಾರೆಯೇ ಎಂದು ಇದನ್ನು ತೀರ್ಮಾನಿಸಬೇಕಾಗಿತ್ತು. ಪ್ರಾಮಾಣಿಕ ಅಧಿಕಾರಿಗೆ ನ್ಯಾಯ ಸಿಗುತ್ತದೆಯೋ ಅಥವಾ ಈ ಕರ್ಮಕಾಂಡವನ್ನು ಮುಚ್ಚಿ ಹಾಕಲಾಗುತ್ತದೆಯೋ? ಡಿಎಂ ನಿಹಾರಿಕಾ ಸೇನ್ ಅವರ ಮೇಲೆ ಆದ ದಾಳಿಯು ಇಡೀ ದೇಶದಲ್ಲಿ ಕೋಲಾಹಲವನ್ನೇ ಸೃಷ್ಟಿಸಿತ್ತು. ಸೋಷಿಯಲ್ ಮೀಡಿಯಾದಿಂದ ಹಿಡಿದು ನ್ಯೂಸ್ ಚಾನೆಲ್ವರೆಗೂ ಎಲ್ಲದರಲ್ಲೂ ಒಂದೇ ಧ್ವನಿ ಪ್ರತಿಧ್ವನಿಸುತ್ತಿತ್ತು. ನಿಹಾರಿಕಾ ಸೇನ್ ಅವರಿಗೆ ನ್ಯಾಯ ಕೊಡಿಸಿ ಎಂದು ಜನರು ಬೀದಿಗಿಳಿದರು. ಟ್ರಕ್ ಯೂನಿಯನ್ ಅವರು ದೇಶವ್ಯಾಪಿ ಮುಷ್ಕರವನ್ನು ಶುರು ಮಾಡಿದರು. ವಿಪಕ್ಷದವರು ಕೂಡ ಸರ್ಕಾರದ ಮೇಲೆ ವಾಗ್ದಾಳಿ ಮಾಡಿದರು. ಎಲ್ಲಾ ಕಡೆಯೂ ಒಂದೇ ಕೂಗು ಎದ್ದಿತ್ತು, ಈ ಕರ್ಮಕಾಂಡದ ವಿರುದ್ಧ ನಿಷ್ಪಕ್ಷವಾದ ತನಿಖೆ ಕೈಗೊಳ್ಳಬೇಕು. ಹೆಚ್ಚುತ್ತಿರುವ ಒತ್ತಡದಲ್ಲಿ ಕೊನೆಗೂ ರಾಜ್ಯ ಸರ್ಕಾರವು ತಲೆಬಾಗಲೇಬೇಕಾಯಿತು. ಈ ಕರ್ಮಕಾಂಡದ ತನಿಖೆಯನ್ನು ಸಿಬಿಐಗೆ ಒಪ್ಪಿಸಿತ್ತು. ಕೇಂದ್ರೀಯ ತನಿಖಾ ವಿಭಾಗವು ತಕ್ಷಣ ತನಿಖೆಯನ್ನು ಕೈಗೆತ್ತಿಕೊಂಡಿತ್ತು. ಈಗ ನಿಹಾರಿಕಾ ಅವರು ತನ್ನ ಬಳಿ ಇದ್ದ ಎಲ್ಲ ಸಾಕ್ಷ್ಯಾಧಾರಗಳನ್ನು ಸಿಬಿಐಗೆ ಒಪ್ಪಿಸಿದ್ದರು. ಅವರು ಗಾಯಾಳುವಾಗಿದ್ದರೂ ಅವರು ಮೊದಲಿಗಿಂತಲೂ ಹೆಚ್ಚು ಆತ್ಮವಿಶ್ವಾಸದಿಂದಿದ್ದರು. ಸಿಬಿಐ ಮೊದಲು ಆಕ್ಸಿಡೆಂಟ್ ಮೂಲಕ ದಾಳಿ ಮಾಡಲು ಪ್ರಯತ್ನಿಸಿದ ಟ್ರಕ್ ಡ್ರೈವರ್ನನ್ನು ಮೊದಲೇ ವಶಕ್ಕೆ ತೆಗೆದುಕೊಂಡರು. ಇದಾದ ಮೇಲೆ ಸಿಬಿಐ ದೊಡ್ಡ ದೊಡ್ಡ ಹಲವಾರು ರಾಜಕಾರಣಿಗಳು, ಆರ್ಟಿಒ ಆಫೀಸರ್ಗಳು, ಪೊಲೀಸ್ ಅಧಿಕಾರಿಗಳು ಮತ್ತು ಟ್ರಾನ್ಸ್ಪೋರ್ಟ್ ಮಾಫಿಯಾದ ವಿರುದ್ಧ ತನಿಖೆ ಮಾಡಿ ಫೀಲ್ ಮಾಡಲು ಶುರು ಮಾಡಿದರು. ಕೋಟ್ಯಾಂತರ ರೂಪಾಯಿ ನಗದುಗಳು, ಬ್ಯಾಂಕ್ ಖಾತೆ, ಆಸ್ತಿಪಾಸ್ತಿಗಳು ಮತ್ತು ನಕಲಿ ಟ್ರಾನ್ಸಾಕ್ಷನ್ಗೆ ಸಂಬಂಧಿಸಿದ ದಾಖಲೆಗಳು ಎಲ್ಲವನ್ನು ಸಿಬಿಐ ವಾಪಸ್ ವಶಪಡಿಸಿಕೊಂಡಿತ್ತು. ಈ ಕರ್ಮಕಾಂಡವು ಐದು ಸಾವಿರ ಕೋಟಿಗಿಂತಲೂ ಹೆಚ್ಚಿತ್ತು. ಒಬ್ಬರ ನಂತರ ಒಬ್ಬರು ಅರೆಸ್ಟ್ ಆಗತೊಡಗಿದರು. ಸಾರಿಗೆ ವಿಭಾಗದ ಮುಖ್ಯ ಸಚಿವ, ಹಲವಾರು ಪೊಲೀಸ್ ವರಿಷ್ಠರು ಮತ್ತು ಮೂರು ಜನ ದೊಡ್ಡ ರಾಜಕಾರಣಿಗಳು ಈ ಕರ್ಮಕಾಂಡದಲ್ಲಿ ಅರೆಸ್ಟ್ ಆದರು. ಎಲ್ಲಕ್ಕೂ ಅಚ್ಚರಿಗೊಳಿಸುವ ವಿಷಯವೇನೆಂದರೆ ಈ ಕರ್ಮಕಾಂಡವು ಕೇವಲ ಈ ರಾಜ್ಯದಲ್ಲಿ ಅಷ್ಟೇ ಅಲ್ಲದೆ ಬೇರೆ ರಾಜ್ಯಗಳಲ್ಲಿಯೂ ಕೂಡ ಹರಡಿತ್ತು. ಇಡೀ ದೇಶದಲ್ಲಿ ಈ ಭ್ರಷ್ಟಾಚಾರದ ನೆಟ್ವರ್ಕ್ ಅನ್ನು ಕೊನೆಗಾಣಿಸಲು ಸರ್ಕಾರವು ಬಹುದೊಡ್ಡ ಹೆಜ್ಜೆಯನ್ನಿಟ್ಟಿತ್ತು. ಡಿಎಂ ನಿಹಾರಿಕಾ ಸೇನ್ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ ಮೇಲೆ ಮೊದಲ ಬಾರಿಗೆ ಮೀಡಿಯಾದಲ್ಲಿ ಮಾತನಾಡಿದರು. ಅವರ ಕಣ್ಣಿನಲ್ಲಿ ಮೊದಲ ಬಾರಿ ಪ್ರೆಸ್ ಮೀಟಿಂಗ್ ಮಾಡುವಾಗ ಇದ್ದ ಆತ್ಮವಿಶ್ವಾಸವೇ ಈಗಲೂ ಮಿಂಚುತ್ತಿತ್ತು. ಆಗ ಅವರು ಹೇಳಿದರು, ಈ ಯುದ್ಧ ಕೇವಲ ನನ್ನದಾಗಿರಲಿಲ್ಲ.
ಇದು ಪ್ರಾಮಾಣಿಕವಾಗಿ ದುಡಿಯುತ್ತಿರುವ ಡ್ರೈವರ್ಗಳ ಕದನವಾಗಿತ್ತು. ಅವರು ಪ್ರತಿನಿತ್ಯ ಈ ಅಧಿಕಾರಿಗಳ ಲೂಟಿಗೆ ಒಳಗಾಗುತ್ತಿದ್ದರು. ನಾವೆಲ್ಲರೂ ಸೇರಿ ಇಂಥ ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತಿದರೆ ಈ ಭ್ರಷ್ಟ ವ್ಯವಸ್ಥೆಯನ್ನು ಶಾಶ್ವತವಾಗಿ ನಿರ್ನಾಮಗೊಳಿಸಬಹುದು. ಅವರ ಈ ಹೇಳಿಕೆಯು ಇಡೀ ದೇಶಕ್ಕೆ ಪ್ರೇರಣೆಯಾಯಿತು. ಸರ್ಕಾರವು ಅಸಹಾಯಕವಾಗಿ ಈ ಭ್ರಷ್ಟಾಚಾರವನ್ನು ತಡೆಯಲು ಹಲವು ಹೆಜ್ಜೆಗಳನ್ನು ಇಡಬೇಕಾಯಿತು. ಆರ್ ಟಿ ಒ ವಿಭಾಗದಲ್ಲಿ ಹೊಸ ಹೊಸ ಬದಲಾವಣೆಗಳು ತರಲಾಯಿತು. ಟ್ರಾನ್ಸ್ಪೋರ್ಟ್ ಮಾಫಿಯಾದ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಆದೇಶಿಸಲಾಯಿತು. ಕೋರ್ಟ್ ಕೂಡ ಈ ಕರ್ಮಕಾಂಡದ ವಿರುದ್ಧ ತನ್ನ ತೀರ್ಪನ್ನು ನೀಡುತ್ತಾ ಈ ಕರ್ಮಕಾಂಡದ ಎಲ್ಲ ಮಾಸ್ಟರ್ ಮೈಂಡ್ಗಳಿಗೂ ಆಜೀವ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಿತು. ಅವರ ಎಲ್ಲ ಆಸ್ತಿಪಾಸ್ತಿಗಳನ್ನು ಜಪ್ತಿ ಮಾಡಲಾಯಿತು. ಭ್ರಷ್ಟ ಅಧಿಕಾರಿಗಳ ಸಂಪತ್ತನ್ನು ಮುಟ್ಟುಗೋಲು ಹಾಕಲಾಯಿತು. ಅವರನ್ನು ನೌಕರಿಯಿಂದ ತೆಗೆಯಲಾಯಿತು. ದೇಶದ ಇತಿಹಾಸದಲ್ಲಿ ಆಂಟಿ ಕರಪ್ಷನ್ ಕಾರ್ಯಾಚರಣೆಯಲ್ಲಿ ಇದು ಕೂಡ ಒಂದಾಗಿತ್ತು. ಡಿಎಂ ನಿಹಾರಿಕಾ ಸೇನ್ ಅವರಿಗೆ ಡೈರೆಕ್ಟ್ ಆಗಿ ರಾಷ್ಟ್ರಪತಿ ಪದಕವನ್ನು ನೀಡಿ ಗೌರವಿಸಲಾಗಿತ್ತು. ಅವರ ಕಥೆಯು ಈಗ ಪ್ರತಿಯೊಬ್ಬ ಅಧಿಕಾರಿಗಳಿಗೆ ಒಂದು ಪ್ರೇರಣೆಯಾಯಿತು. ನಿಮಗೆ ಈ ಕತೆ ಇಷ್ಟವಾಗಿದ್ದರೆ, ನೀವು ಕೂಡ ಭ್ರಷ್ಟಾಚಾರದ ವಿರೋಧಿಗಳಾಗಿದ್ದರೆ ವಿಡಿಯೋಗೆ ಲೈಕ್ ಹಾಗೂ ಕಮೆಂಟ್ ಮಾಡಿ. ಸತ್ಯಕ್ಕೆ ಜಯವಾಗಲಿ. ಮತ್ತು ಹಾಂ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಏಕೆಂದರೆ ಇಂತಹ ಪ್ರಾಮಾಣಿಕ ಸತ್ಯ ಕಥೆಯೊಂದಿಗೆ ನಾವು ಯಾವಾಗಲೂ ನಿಮ್ಮ ಮುಂದೆ ಹಾಜರಿರುತ್ತೇವೆ. ಜೈ ಹಿಂದ್, ಜೈ ಭಾರತ್.